ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ಮೇಲೆ ನನಗೆ ಅನ್ನೋನ್ ನಂಬರ್ಸಿಂದ ಕಾಲ್ಸ್ ಬರ್ತಾಯಿದ್ದು. ಸೊ ನಂಬರ್ ಕೊಟ್ಟಿದ್ದು ಚನ್ನಪಟ್ಟಣದಿಂದ ಸಂಜಯ್ ಅಂತ ನನಗೆ ಮಾತಾಡುವಂಥ ನಂಬರ್ ಕೊಟ್ಟ ಅಂತ ಆತ ಹೇಳ್ತಾನೆ.
ಚೆನ್ನಾಗಿರಲ್ಲ ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಫೋನ್ ಮಾಡಿ ಮಾತಾಡೋದೆಲ್ಲ.
ಸರಿ ಬಿಡಮ್ಮ, ಆಯ್ತು.
ಮತ್ತೆ ರಿಟರ್ನ್ ನಾನೇ ಕಾಲ್ ಮಾಡ್ತೀನಿ. ಆವಾಗ ಆತ ಬಿಟ್ ಬಾಯಿ ಬಿಟ್ಟಿದ್ದು ಈತನ ಹೆಸರನ್ನು. So I know hundred percent sure he's ಅಂತ. ಬಟ್ ಅವ್ರಿಗೆ ಏನು ಅನಿಸುತ್ತೆ, ಕೆಲವರು ಫ್ಯಾಮಿಲಿಲಿ ಅನುಮಾನ ಪಡೋರು ಇರ್ತಾರೆ, ಇನ್ನೊಬ್ರು ಇರ್ತಾರೆ. ಈ ಥರ ಫೋನ್ ಕಾಲ್ಸ್ ಮಾಡಿದಾಗ ಮನೆಗಳೇ ಹಾಳಾಗೋಗುತ್ತೆ. ಎಷ್ಟೋ ಮನೆ ಹಾಳಾಗಿರೋದೇ ಹಾಗೆ. ದೇವರಿಗೆ ಹೇಳ್ತೀನಿ, ನಾನು ನಂಬಿರೋ ಚಾಮುಂಡೇಶ್ವರಿಗೆ ಹೇಳ್ತೀನಿ, ಇವತ್ತು ನನ್ನ ಹತ್ರ ಎಲ್ಲ ಕಿತ್ಕೊಂಡ್ರು ದೇವ್ರು ನಂಗೆ ಯಾಕೆ ರಿಟರ್ನ್ ಕೊಡ್ತಾ ಇದ್ದಾನೆ ಅಂದರೆ, I know ನಂಗೆ ಕೆಟ್ಟದ್ದು ಬಯಸೋರ್ಗು ನಾನು ಒಳ್ಳೇದನ್ನೇ ಮಾಡ್ತೀನಿ. ಏನು ನಂಗೆ ಗೊತ್ತಿಲ್ಲ, ಆ ಹುಡುಗ ಹೆದ್ರದ.
ಹೇಳಿ, ಯಾರ್ ನಂಬರ್ ಕೊಟ್ಟಿದ್ ನಂಗೆ ಹೇಳ್ಬಿಡಿ ನೀವು ಸುಮ್ನೆ.
ನನ್ನ ಫ್ರೆಂಡ್ ಕೊಟ್ಟಿದ್ದು ನಂಬರು.
ಯಾರ್ ನಿಮ್ ಫ್ರೆಂಡು?
ಸಂಜಯ್ ಅಂತ.
ಆ ಏನಕ್ಕೆ ನಂಬರ್ ಕೊಟ್ರು ನಂದು?
ಸುಮ್ಮನೆ ಮಾತಾಡೋಂತ ಕೊಟ್ರು ಅಷ್ಟೇ.
ಸಂಜಯ್ ಅಂತ ಯಾರು? ಅವನ ಹೆಸ್ರೇನು ಸಂಜಯ್ ಅಂದ್ರೆ?
ನನಗೊತ್ತು, ನನ್ನ ಫ್ರೆಂಡ್ ಅವನು.
ನಿಮಗ್ ಫ್ರೆಂಡು ನಂಬರ್ ಕೊಟ್ಟ ತಕ್ಷಣ ಮಾತಾಡ್ಬಿಡ್ತೀರಾ? ಸಂಜಯ್ ಅಂದ್ರೆ ನಿಮ್ ಪ್ರಕಾರ ಅವ್ರ ತಾಯಿ ಹೆಸರು ರಾಧಾ ತಾನೆ?
ಹಾ. ಸರಿ ಬಿಡಿ, ಆಯ್ತು ಈಗ ಆಯ್ತು.
ರಾಧಾ.
ಅಷ್ಟೇ ಹೇಳ್ತಾ ಚೀಪ್ ಗಿಮ್ಮಿಕ್ ಇದು. ಈ ಚೀಪ್ ಗಿಮ್ಮಿಕ್ಕೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಸ್ಟ್ಯಾಂಡರ್ಡಾಗಿ ನಿಮ್ಮ ಲೆವೆಲ್ಲಿಗೆ ಇಳಿದು ಯೋಚನೆ ಮಾಡಿಬಿಡಿ. ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಪ್ಲ್ಯಾನ್ ಮಾಡಿ ನನ್ನನ್ನು ಹೊಡೆಯೋದಕ್ಕೆ, ಸರಿನಾ? ಮಾತಾಡು, ಪ್ರೂವ್ ಮಾಡು, ಹಾಗೆ ಹೀಗೆ ಏನು ಮಾಡೋಕ್ಕಾಗುತ್ತೆ, ಏನು ಮಾಡ್ಕೊತೀರಾ, ಗೊತ್ತಾಗ್ಬಿಟ್ರೆ ಗೊತ್ತಾಗ್ಬಿಟ್ರೆ ಅಂತ ಎಲ್ಲ ಮಾತಾಡ್ದ. ಓಕೆ, ಕುಗ್ಸೋಕ್ಕಾಗಲ್ಲ, ಅವಳ ಕಡೆಯಿಂದ ಏನೋ ತಪ್ಪಿಲ್ಲ ಅಂದಾಗ ಅವಳನ್ನೇನು ಹೋಗಿ ಕೇಳೋಕ್ಕಾಗಲ್ಲ ಆ್ಯಂಡ್ ಅವಳನ್ನ ಬಗ್ಗಿಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಈ ಥರ ಫೋನ್ ನಂಬರ್ಸ್ನ ಕೊಟ್ಟು ಫ್ಯಾಮಿಲಿ ಕಡೆಯಿಂದ ಪ್ರಾಬ್ಲಮ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ವಾಯ್ಸ್ ಎಕೋ ಬರ್ತಾ ಇರ್ಬೋದು, ಏಕೆಂದರೆ ಹೊಸ ಮನೆಯಲ್ಲೇ ವೀಡಿಯೋಸ್ ಮಾಡೋ ಅಂತ ಒಂದು ಚಾನ್ಸ್ ಈಗ ಮಾಡಲೇಬೇಕಾಗಿದೆ. ಯಾಕೆಂದರೆ ಮನೆಗೆ ಹೋಗೋದು ತುಂಬ ರೇರ್ ಆಗಿದೆ. ಮನೆ ಕನ್ಸ್ಟ್ರಕ್ಷನ್ ಇನ್ನೊಂದು ಟೆನ್ ಡೇಸ್ ಟೈಮ್ ಇದೆ. ಸೊ ಹಾಗಾಗಿ ಟೈಮ್ ಸಿಕ್ತಾಗೆಲ್ಲ ಇಲ್ಲೇ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಕೆಲವೊಂದು ವಿಚಾರನ ನಾನು ನಿಮ್ಮ ಹತ್ರ ಇಮಿಡಿಯೇಟ್ಲಿ ಶೇರ್ ಮಾಡಬೇಕಾಗಿತ್ತು, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಏನು ವಿಷಯ ಅಂದರೆ, ಟೂ ಡೇಸ್ಗಿಂತ ಮುಂಚೆ ನಾನೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ. ಸೊ ಅದಕ್ಕೆಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಹೋಗಿತ್ತು ಆ್ಯಂಡ್ ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದೀರಾ, ತುಂಬ ಜನ ಮೆಸೇಜ್ ಮಾಡಿದ್ದೀರಾ. ಸೊ ಆ ವಿಡಿಯೋ ಹಾಕ್ದಾಗಿಂದ ಒಂದು ಪ್ರಾಬ್ಲಮ್ನ ನಾನು ಫೇಸ್ ಮಾಡಬೇಕಾಗಿದೆ. ಸೊ ಇದನ್ನು ನಿನ್ನೆ ಮೊನ್ನೆಲ್ಲ ವೀಡಿಯೋಸ್ ಮಾಡಬೇಕಾಗಿತ್ತು ಆ್ಯಂಡ್ ಮಾಡೋಕ್ಕೆ ಟೈಮ್ ಇಲ್ಲ. ಏಕೆಂದರೆ ಮನೆ ಕಟ್ಟಿರೋರಿಗೆ ಗೊತ್ತಿರುತ್ತೆ ಹೆಂಗಿರುತ್ತೆ ಬ್ಯುಸಿ ಶೆಡ್ಯೂಲ್, ಇನ್ನೊಂದು ಟೆನ್ ಡೇಸ್ ಇದೆ ಹೆಂಗೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ಮೇಲೆ ನನಗೆ ಅನ್ನೋನ್ ನಂಬರ್ಸಿಂದ ಕಾಲ್ಸ್ ಬರ್ತಾಯಿದ್ದು. ಸೊ ಇಗ್ನೋರ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾಯಿದ್ದೆ. ಆ್ಯಂಡ್ ಕಿರಣ್ ಜೊತೆ ಶೇರ್ ಮಾಡಿದಾಗ ಇಗ್ನೋರ್ ಮಾಡು ಅಂತ ಹೇಳ್ತಾಯಿದ್ದೆ. ಸೊ ಹಾಗಾಗಿ ನಾನು ಇಗ್ನೋರ್ ಮಾಡ್ತಾಯಿದ್ದೆ. ಹಾಂ, ಈಗ ನಿನ್ನೆ ಮೊನ್ನೆ ನೈಟು ಒಂದು ಫೋನ್ ಬರುತ್ತೆ, ಒಂದು ನೈನ್ ನೈನ್ ತರ್ಟಿ ಆಗುತ್ತೆ. ಸೊ ನಾನು ಹೇಗೆ ಅಂದರೆ ಇಲ್ಲಿದ್ದಾಗ ಯಾವುದೇ ಫೋನ್ ಕಾಲ್ ಬಂದರೂ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಸೌಂಡ್ ಇರುತ್ತೆ, ಟೈಲ್ಸ್ ಕಟ್ ಮಾಡ್ತಾಯಿರ್ತಾರೆ, ಗ್ರಾನೈಟ್ ಕಟ್ ಮಾಡ್ತಾಯಿರ್ತಾರೆ. ಸೊ ಮಾತಾಡೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಾನೇನು ಮಾಡ್ತೀನಿ, ಯಾರಾದರೂ ನಂಗೆ ಗೊತ್ತಿರೋರು ಫೋನ್ ಮಾಡಿದ್ರೆ ನಾನು ಈವ್ನಿಂಗ್ ಕಾಲ್ ಮಾಡ್ತೀನಿ, ನಿಮಗೆ ಎಮರ್ಜೆನ್ಸಿ ಇದೆಯಾ, ಎಮರ್ಜೆನ್ಸಿ ಇದ್ದರೆ ಮಾತಾಡ್ತೀನಿ, ಏನೋ ಎಮರ್ಜೆನ್ಸಿ ಇದಿಲ್ಲ ಅಂದರೆ ನಾನು ಈವ್ನಿಂಗ್ ಕಾಲ್ ಮಾಡ್ತೀನಿ ಅಂತಲೇ ಹೇಳೋದು. ಸೊ ಹಾಗೆ ಈವ್ನಿಂಗ್ ಕಾಲ್ ಮಾಡಿ ಮಾತಾಡ್ತಾಯಿದ್ದೆ. ನಾನು ಆ ಬಾಡಿಗೆ ಮನೆ ಇದೆಯಲ್ಲ ಅಲ್ಲಿಗೆ ಹೋಗಿ ನೈಟು ಎಲ್ರಿಗೂ ಯಾರು ನಂಗೆ ಫೋನ್ ಮಾಡಿರ್ತಾರೆ, ನಮ್ಮ ಕಷ್ಟ ಕಾಲದಲ್ಲಿ ಆದವರಿಗೆ ಮಾತ್ರ ನಾನು ರಿಟರ್ನ್ ಕಾಲ್ ಮಾಡಿ ಏನು ಅದನ್ನ ಮಾತಾಡೋಕ್ಕೆ ಶುರು ಮಾಡ್ತೀನಿ. ಸೊ ಹಾಗೆ ಹೋದೆ, ಮಾತಾಡ್ತಾಯಿದ್ದೆ. ಒಂದು ನೈನ್ ನೈನ್ ತರ್ಟಿ ಟೈಮಿಂಗ್ಸ್ ಆಗಿತ್ತು. ಆ ಟೈಮಲ್ಲಿ ಒಂದು ಕಾಲ್ ಬರುತ್ತೆ, ನಾನು ಬೇರೆ ಕಾಲಲ್ಲಿರ್ತೀನಿ. ಸೊ ನಾನು ಈ ಟೈಮಲ್ಲಿ ಯಾರಾದರೂ ಮನೆ ಕನ್ಸ್ಟ್ರಕ್ಷನ್ನವರು ಅದು ಇದು ಏನಾದರೂ ಫೋನ್ ಮಾಡ್ತಾರಲ್ಲ, ಸೊ ಯಾವುದು ಇದು ಅನ್ನೋನ್ ನಂಬರ್ ಕಾಲ್ ಬರ್ತಾಯಿದೆಯಲ್ಲ ಒಂದು ಸ್ವಲ್ಪ ಅಂದ್ಬಿಟ್ಟು ಹೋಲ್ಡ್ ಮಾಡಿ ಈ ಫೋನ್ನ ಕನೆಕ್ಟ್ ತೊಗೊತೀನಿ. ಕಟ್ಟಾಗುತ್ತೆ. ಸೊ ನಾನೇ ರಿಟರ್ನ್ ಕಾಲ್ ಮಾಡ್ತೀನಿ. ಕಾಲ್ ಮಾಡಿದಾಗ ಯಾರೋ ಒಬ್ಬ ವ್ಯಕ್ತಿ ಆ ಕಡೆಯಿಂದ ಮಾತಾಡ್ತಾನೆ. ಸೊ ಫ್ರೆಂಡ್ ಅಂತ ಹೇಳ್ತಾನೆ, ನೀನು ಮರ್ತೋಗಿದ್ಯಾ ಅಂತ ಹೇಳ್ತಾನೆ, ನಾನು ಯಾರು ಅಂತ ಗೊತ್ತಿಲ್ವ ಅಂತ ಮಾತಾಡ್ತಾನೆ. ಮಾತಾಡ್ತಾ ಮಾತಾಡ್ತಾ ಬೇರೆ ಥರ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಸೊ ನಾನು ಅವಾಗ ಸ್ವಲ್ಪ ಖಾರವಾಗಿ ಹೇಳ್ತೀನಿ, ಇಷ್ಟೊತ್ತು ಒಂದು ತ್ರೀ ಫೋರ್ ಮಿನಿಟ್ಸ್ ನಾನು ಯಾರೋ ಫ್ರ್ಯಾಂಕ್ ಮಾಡ್ತಾಯಿದ್ದಾರೆ, ಗೊತ್ತಿರೋರು ಇರ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ಹೇಳ್ತೀನಿ. ಯಾಕಂದರೆ ಮಾತಾಡ್ತಾ ಮಾತಾಡ್ತಾ ಅದು ಅತಿ ಆಗುತ್ತೆ. ಯಾಕಂದರೆ ಯಾರು ಹೇಳಿ ಅಂದರೆ ಹೇಳೋಕ್ಕೆ ತಯಾರಿಲ್ಲ, ಆ್ಯಂಡ್ ಮರ್ತೋಗಿದ್ಯಾ ಹಾಗೆ ಹೀಗೆ ಅಂತ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಅದು ಹುಡುಗ ಬೇರೆ. ಸೊ ನಾನು ಆಮೇಲೆ ಸ್ವಲ್ಪ ಖಾರವಾಗಿ ಹೇಳ್ತೀನಿ, ಇದು ಚೆನ್ನಾಗಿ ಅನಿಸಲ್ಲ, ನೀವು ಯಾರಂತ ಹೇಳಿ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೀನಿ, ಗೊತ್ತಿಲ್ಲ ಅಂದರೆ ನಾನು ನೆನಪು ಮಾಡ್ಕೊತೀನಿ, ಸುಮ್ಮನೆ ಅತಿಯಾಗಿ ಮಾತಾಡೋದು ಬೇಡ, ನಿಮ್ಮ ನಂಬರ್ ಹೇಗೆ ಸಿಕ್ತು ಅಂತ ಕೇಳ್ತೀನಿ. ಸೊ ಅವನಿಗೆ ಸ್ವಲ್ಪ ನಾನು ಖಾರವಾಗಿ ಮಾತಾಡಿದ್ದು ಅವ್ನಿಗೆ ಗೊತ್ತಾಗುತ್ತೆ ಈ ಹುಡುಗಿ ಖಾರ ಅಂತ. ಸೊ ಹಾಗಾಗಿ ಅವನೇನು ಹೇಳ್ತಾನೆ, ಸರಿ ಬಿಡಿ ಸರಿ ಬಿಡಿ ಆಯಿತು ಬಿಡಿ, ಹೋಗಲಿ ಬಿಡಿ ಅಂತಾನೆ. ಹೇಗೆ ಹೋಗೋಕೆ ಬಿಡೋಕ್ಕಾಗುತ್ತೆ ಇಷ್ಟೊತ್ತಲ್ಲಿ ಒಂದು ಮದುವೆ ಆಗಿರೋ ಹೆಣ್ಮಕ್ಳಿಗೆ ಫೋನ್ ಮಾಡಿ ಹೋಗಲಿ ಬಿಡಿ ಹಾಗೆ ಬಿಡಿ ಅದು ಇದು ಥರ ಮಾತಾಡೋದು ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ತೀನಿ. ಸೊ ಆವಾಗ ಅವ್ನು ಫೋನ್ನ ಕಟ್ ಮಾಡ್ತಾನೆ. ಸೊ ನಾನು ಅಲ್ಲಿಗೆ ಬಿಡಲ್ಲ. ಸೊ ನಂಗೆ ಅನುಮಾನ ಬರುತ್ತೆ, ಯಾಕಂದರೆ ಅನ್ನೆಸರಿ ಅದು ನನ್ನ personal number seven to eight ಇಯರ್ಸಿಂದ ಇದೆ, ನಾನು ಈ ನಂಬರ್ ಯಾರಿಗೂ ಕೊಡಲ್ಲ. ಸೊ ನನ್ನ ಪರ್ಸ್ನಲ್ ನಂಬರಿಗೆ ಫೋನ್ ಮಾಡಿದ್ದಾನೆ ಅಂದಾಗ ಯಾರಿರ್ಬೋದು ಅಂತ ಮತ್ತೆ ಕಾಲ್ ಮಾಡ್ತೀನಿ. ಅವಾಗ ಹೇಳ್ತೀನಿ, ನೀ ಯಾರು ಹೇಳು, ನಿಂಗೆ ನಮ್ಮ ನಂಬರ್ ಕೊಟ್ಟಿದ್ದು ಯಾರು ಅಂದಾಗ, ನಂಬರ್ ಕೊಟ್ಟಿದ್ದು ಚನ್ನಪಟ್ಟಣದಿಂದ ಸಂಜಯ್ ಅಂತ ನನಗೆ ಮಾತಾಡುವಂಥ ನಂಬರ್ ಕೊಟ್ಟ ಅಂತ ಆತ ಹೇಳ್ತಾನೆ.
I was shocked, ಯಾಕಂದರೆ ಅಮ್ಮನ ಮನೆ ಕಡೆ ಆ ಕಡೆ ಯಾರೂ ಫ್ಯಾಮಿಲಿಯವರಿಲ್ಲ. ಸೊ ನಾನು ಯಾರ ಬಗ್ಗೆ ವೀಡಿಯೋ ಮಾಡಿದ್ದೆ, ಅವರ ಫ್ಯಾಮಿಲಿಯವರು ಅಲ್ಲಿದ್ದಾರೆ ಒಬ್ಬರು. ಸೊ ಆತನ ಹೆಸರು ಕೂಡ ಅದೇನೆ. ಸೊ ನಾನು ಅವನನ್ನು ಅವ್ರ ತಾಯಿ ಹೆಸ್ರು ಇದಲ್ವಾ, ಅವನು ಇದಲ್ವಾ ಅಂದ ತಕ್ಷಣ ಅವ್ನು ಕಂಡ್ಕೊಬಿಟ್ಟ ಅನ್ನೋ ಕಾರಣಕ್ಕೆ ಫೋನ್ನ ಕಟ್ ಮಾಡಿಬಿಡ್ತಾನೆ. ಸೊ ಅದಾದಮೇಲೆ ನಾನು ಕಿರಣನ್ಗೆ ಅಷ್ಟೊತ್ತಲ್ಲೇ ಕಿರಣ ಆಚೆ ಈ ಮನೆ ಹತ್ರ ಇದ್ದ. ಸೊ ಕರೆದ್ಬಿಟ್ಟು ಕಿರಣಂಗೆ ಹೇಳ್ತೀನಿ, ಕಿರಣ ಈ ಥರ ಆಗ್ತಾಯಿದೆ, ಸೊ ಇನ್ನು ಇಗ್ನೋರ್ ಮಾಡೋಕ್ಕಾಗಲ್ಲ, it's too much, ಯಾಕಂದರೆ ಇಷ್ಟೊತ್ತಲ್ಲೆಲ್ಲ ಫೋನ್ ಮಾಡೋದು ನಂಗೆ ಸರಿ ಅನಿಸಲ್ಲ ಅಂತ ಮಾತಾಡಿದಾಗ ಕಿರಣ ಓಕೆ ಯಾರ ಹೆಸರು ಹೇಳಿದಾನೆ ಅವರಿಗೆ ಒಂದು ಫೋನ್ ಮಾಡೋಣ, ಅವನೇ ಅಲ್ಲ ಚನ್ನಪಟ್ಟಣದಲ್ಲಿರೋದು ಅಂತ ಹೇಳ್ತಾನೆ. ಸೊ ಆತ ನಂಬರ್ ನಮ್ಮ ಹತ್ರ ಇರಲ್ಲ. ಆತನ ಯಾರು ಫೋನ್ ನಂಬರ್ ಕೊಟ್ಟಿದ್ದ ಅವರ ಅಕ್ಕನಿಗೆ ಫೋನ್ ನಂಬರ್ ನನ್ನ ಹತ್ರ ಇರುತ್ತೆ. ಸೊ ಆಕೆಗೆ ಫೋನ್ ಮಾಡಿ ನಾವು ಹೇಳ್ತೀವಿ, ಹೀಗಾಗ್ತಾಯಿದೆ, ಚೆನ್ನಾಗಿರಲ್ಲ, ನಿನ್ನ ತಮ್ಮ ಹಿಂಗೆ ನಂಬರ್ ಕೊಟ್ಟಿದ್ದಾನೆ ಅಂತ. ಸೊ ಆಕೆ ಹೇಳ್ತಾಳೆ, ನನ್ನ ತಮ್ಮ ಹಾಗೇನಿಲ್ಲ, ಅವನ ಹತ್ರ ಎಲ್ಲ ಕೊಡಲ್ವಲ್ಲ ಅಂತ ಮಾತಾಡ್ತಾಳೆ. ಸೊ ಓಕೆ ಆಯಿತು, ಇನ್ನು ಮುಂದೆ ಏನು ಬಂದರೂ ಫೇಸ್ ಮಾಡಿ ಅಂತ ಹೇಳಿ ನಾವು ಫೋನ್ ಕಟ್ ಮಾಡ್ತೀವಿ. ಮತ್ತೆ ಆಕೆ ಫೋನ್ ಮಾಡಿ ನನ್ನ ತಮ್ಮನ ಕಾನ್ ಕಾಲ್ ಹಾಕ್ತೀನಿ ಅಂತ ಹೇಳ್ತಾಳೆ. ಆತ ಒಂದು ನಲ್ವತ್ತು ವರ್ಷ ಐವತ್ತು ವರ್ಷದ ವ್ಯಕ್ತಿ ಥರ ನನ್ನ ಗಂಡಂಗೆ ಹೇಳ ಹೇಳ ಹೇಳಿ ಹೇಳಿ ಅಂತ ಅಲ್ಲ, ಹಾಂ ಹೇಳಪ್ಪ, ಯಾರಪ್ಪ ನೀನು, ಏನಪ್ಪ ನೀನು ಅಂತ ಮಾತಾಡ್ತಾನೆ. ಅವಾಗ ಕಿರಣ ನನ್ನನ್ನು ನೋಡ್ತಾನೆ, ಎಷ್ಟು ಏಜ್ ಇರ್ಬೋದು ಅಂತ, ಟ್ವೆಂಟಿ ಫೈವ್ ಒಳಗಿರ್ಬೋದೇನೋ, ಅದ್ರ ಮೇಲೆ ಆಗಿಲ್ಲ ಅಂತ. ಸೊ ಏನು ನೀನು ತಾನು ಅಂತೆಲ್ಲ ಮಾತಾಡ್ತಾನೆ. ನಾನು ಕೊಟ್ಟಿಲ್ಲ, ನಾನು ಪ್ರೂವ್ ಮಾಡಿ ಹಾಗೆ ಹೀಗೆ, ನಮ್ಮಕ್ಕ ತಂಗಿ ನೀನು ಯಾಕೆ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ ಅಂತ ಕೇಳ್ತಾನೆ. ಸೊ ಅವಾಗ ನಾನು ಹೇಳ್ತೀನಿ, ನಾನು ಫೋನ್ ಇಸ್ಕೊಂಡು ನಾನು ಮಾಡಿರೋದಪ್ಪ, ನನ್ನ ನಂಬರ್ ನೀನು ಕೊಟ್ಟಿದ್ಯಂತೆ, ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೆ, ಯಾಕಂದರೆ ನೀನೇ ಚನ್ನಪಟ್ಟಣದಲ್ಲಿರೋನು, ಕ್ಲಾರಿಟಿ ಕ್ಲಾರಿಫಿಕೇಷನ್ ಮಾಡ್ಕೊಳ್ಳೋಕ್ಕೋಸ್ಕರ ನನ್ನ ನಂಬರ್ ಮಾ ಕೊಟ್ಟು ಮಾಡಿಸಿರೋದು, ನಿನ್ನ ನಂಬರಿಂದ ಮಾಡಬೇಕು, ಇದು ನನ್ನದೇ ನಂಬರಪ್ಪ ಅಂತ ಎಲ್ಲ ಹೇಳ್ತೀವಿ. ಆ ಪ್ರೂವ್ ಮಾಡು ಹಾಗೆ ಹೀಗೆ ಅಂತ ನಾನು ಯೂಟ್ಯೂಬ್ ಚಾನಲಲ್ಲಿ ಮಾತಾಡ್ತೀನಲ್ಲ ಅದನ್ನೆಲ್ಲ ಆಡ್ಕೊಂಡು ಮಾತಾಡ್ತಾನೆ. ಯಾಕಂದರೆ ಅವನೊಂದು ಎರಡು ಮೂರು ಕೋಟಿಗೆ ಬಾಳ್ಬೋದೇನೋ ಕಮ್ಮಿ ಅಂದ್ರೂ ಪಾಪ, ಅದಕ್ಕೋಸ್ಕರ ಅವನು ಆ ಥರ ಎಲ್ಲ ಮಾತಾಡ್ದ. ಸೊ ವೆಲ್ ಸೆಟಲ್ಡ್ ಫ್ಯಾಮಿಲಿ ಅವ್ರದ್ದು ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಸೊ ಮಾತಾಡ್ದ. ಸೊ ಓಕೆ ಮಾತಾಡು, ಪ್ರೂವ್ ಮಾಡು, ಹಾಗೆ ಹೀಗೆ, ಏನು ಮಾಡೋಕ್ಕಾಗತ್ತೆ, ಏನು ಮಾಡ್ಕೊತೀರಾ, ಗೊತ್ತಾಗ್ಬಿಟ್ರೆ ಗೊತ್ತಾಗ್ಬಿಟ್ರೆ ಅಂತ ಎಲ್ಲ ಮಾತಾಡ್ದ. ಓಕೆ ಸರಿ, ನಾವು ಫೋನ್ ಕಟ್ ಮಾಡಿ ಅವ್ರಿಗೊಂದು ಟ್ರೈ ಮಾಡಿದ್ವಿ. Is block ಲಿಸ್ಟ್ಗೆ ಹಾಕ್ಬಿಟ್ಟ ನಂಬರ್ನ. ಆ್ಯಂಡ್ ಅದಾದಮೇಲೆ ಮಾರ್ನಿಂಗ್ ಏನು ಮಾಡಿದ್ವಿ, ಇಲ್ಲ ಕಂಪ್ಲೇಂಟ್ ಮಾಡೋಣ, ಯಾಕಂದರೆ ಅದು ಅತಿ ಆಗುತ್ತೆ, ಯಾಕಂದರೆ ಮನೆ ಕಟ್ಟೋರಿಗೆ ಗೊತ್ತಿರುತ್ತೆ ಎಷ್ಟು ಸ್ಟ್ರೆಸ್ ಇರುತ್ತೆ, ಮನೆ ಕೆಲಸ ಹೊರಗಡೆ ಎಲ್ಲ ಹೇಗಿರುತ್ತೆ ಅನ್ನೋದು ಗೊತ್ತಿರುತ್ತೆ. ಸೊ ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ನಮ್ಗೆ ಗೊತ್ತಿರೋ ಯಾರೋ ಒಬ್ಬರು ಪೊಲೀಸವ್ರಿಗೆ ಫೋನ್ ಮಾಡ್ತೀವಿ, ಸರ್ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಹೀಗೆಲ್ಲ ಹೇಳಿದ್ದಕ್ಕೆ ಈ ಥರ ಎಲ್ಲ ಫೋನ್ ನಂಬರ್ ಸ್ಪ್ರೆಡ್ ಮಾಡ್ತಾ ಇದ್ದಾನೆ ಅಂತ. ಸೊ ಅವರು ಹೇಳ್ತಾರೆ ಈ ಟೈಮಿಂಗ್ಸ್ಗೆ ಬನ್ನಿ ಅಂತ, ಒಂದು ಲೆವೆನ್ ಲೆವೆನ್ ತರ್ಟಿಗೆ ಬನ್ನಿ ಅಂತ. ಸೊ ನಾವು ಅವ್ರ ಹತ್ರ ಮೀಟ್ ಮಾಡೋಕ್ಕೆ ಹೋಗ್ತೀವಿ. ಹೇ ಕೇಳಿಸ್ತೀನಿ ಯಾವ್ಯಾವುದು ಅನ್ನೋ ನಂಬರಿಂದ ಬರೋದು ಆಟೋಮೆಟಿಕ್ ರೆಕಾರ್ಡ್ ಆಗೇ ಆಗುತ್ತೆ.
ಸೊ ಸರ್ ಈ ಥರ ಎಲ್ಲ ರೆಕಾರ್ಡ್ ಆಗಿದೆ, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಸೊ ಅವ್ರ ಫೋನಿಂದ ಅವರು ಆ ಹುಡುಗಂಗೆ ಫೋನ್ ಮಾಡ್ತಾರೆ. ಸೊ is ಪಿಕ್ ಮಾಡಲ್ಲ, ಹೊಸ ನಂಬರ್ ಯಾವುದೋ ಹುಡುಗ ಪಿಕ್ ಮಾಡಲ್ಲ. ಸೊ ಅದಾದಮೇಲೆ ಅವರೇ ಹೇಳ್ತಾರೆ, ವಾಟ್ಸಪ್ ಇದ್ದರೆ ಅದರಲ್ಲಿ ನೀನು ಮೆಸೇಜ್ ಮಾಡಿ ನೋಡಮ್ಮ, ಈ ಥರ ಯಾರು ನಿನ್ನ ಬಿಟ್ಬಿಡ್ತೀನಿ, ಆ ಹುಡುಗನ ನಂಬರ್ ಹೇಳು ಅಂತ, ನೀನು ರಿಕ್ವೆಸ್ಟ್ ಮಾಡಿ ಕೇಳು ಅಂತ. ಸೊ ನಮ್ಮ ಹಣೆ ಬರ ಫೋನ್ ಮಾಡಿಸಿಸ್ಕೊಂಡು ನಾವೇ ರಿಕ್ವೆಸ್ಟ್ ಮಾಡಿ ಕೂಡ ಕೇಳ್ತೀವಿ. ಆವಾಗ ಇನ್ಸ್ಪೆಕ್ಟರ್ ಮುಂದೆನೇ ಇರ್ತಾರೆ. ಸೊ ಆತ ವಾಯ್ಸ್ ಮೆಸೇಜ್ ನಾನು ಕಳಿಸ್ತೀನಿ, ನೋಡಪ್ಪ ನಿನ್ನನ್ನು ಬಿಟ್ಬಿಡ್ತೀವಿ, ನೀನು ನಂಬರ್ ಇಸ್ಕೊಂಡು ಮಾಡಿರೋದು ತಪ್ಪೇನೆ, ನಿನಗೂ ಲೈಫ್ ಇದೆ, ಅವ್ನು ಯಾರಂತ ನಮ್ಗೆ ಹೇಳ್ಬಿಡು ನಂಬರ್ ಕೊಟ್ಟಿರೋನು ಅಂತ. ಸೊ ಅವ್ನು ಆಮೇಲೆ ಮಿಸ್ ಆಗಿ ಬಂದ್ಬಿಡ್ತು ಬಿಡಿ ಅಂತಾನೆ. ತಿರ್ಗಾ ಅವ್ನು ಮಾತಾಡಿರೋ ರೆಕಾರ್ಡೇ ಅವನಿಗೆ ರಿಟರ್ನ್ ಮಾಡಿ ಕಳಿಸ್ತೀವಿ. ಸೊ ಆತ ಹೇಳ್ತಾನೆ ಮೆಸೇಜ್ನಲ್ಲಿ, ಸಾರಿ ಇನ್ನೊಂದು ಸಲ ಮಾಡಲ್ಲ ಅಂತ ಹೇಳ್ತಾನೆ. ಸೊ ಸ್ಟಾರ್ಟಿಂಗಲ್ಲಿ ಏನು ಮಾತಾಡಿದ್ದಾನೆ ಅನ್ನೋದು ರೆಕಾರ್ಡ್ ಆಗಿದೆ, ಅದನ್ನು ಸ್ವಲ್ಪ ನಿಮ್ಗೆ ಕೇಳಿಸ್ತೀನಿ, ಯಾಕೆ ತುಂಬ ಲಾಂಗ್ ಇದೆ. ಅವನು ಯಾರ ಹೆಸರು ಹೇಳ್ದ ಅನ್ನೋದು ನಮ್ಮ ಒಂದು ಫ್ಯಾಮಿಲಿಯವ್ರಿಗೆ ಹೆಸರು ಆ ಹುಡ್ಗ ಏನು ಹೇಳಿದ್ದಾನೆ ಚನ್ನಪಟ್ಟಣ ಸಂಜಯ್ ಅಂತ ಗೊತ್ತಾಗೋರಿಗೆ ಗೊತ್ತಾಗ್ಬೋದು. ಒಂದು ಸೆಕೆಂಡ್ ನಾನು ಕೇಳಿಸ್ತೀನಿ.
ಸುಮ್ನೆ ನಂಗೆ ಇದೆಲ್ಲ ಟೈಮ್ ವೇಸ್ಟ್ ಮಾಡಕ್ಕೆ ಇಷ್ಟ ಇಲ್ಲ. ನೀವ್ ಯಾರು ಏನು ಕರೆಕ್ಟ್ ಆಗಿ ಹೇಳಿದ್ರೆ ಮಾತಾಡ್ಬೋದು.
ಹಾ.
ಫ್ರೆಂಡು ಅದು ಇದು ಅಂತೀರಾ, ಲಕ್ಷ್ಮಿ ಅಂತೀರಾ, ನಿಮ್ ನಂಬರ್ ಕೊಟ್ಟಿದ್ ಯಾರು ನಂದು ಫಸ್ಟ್ ಆಫ್ ಆಲ್?
ಸರಿ ಬಿಡಿ ಆಯ್ತು.
ಇದೆಲ್ಲ ಚೆನ್ನಾಗಿರಲ್ಲ, ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಫೋನ್ ಮಾಡಿ ಮಾತಾಡೋದೆಲ್ಲ.
ಸರಿ ಬಿಡಮ್ಮ ಆಯ್ತು.
ಆ ನಂಬರ್ ಕೊಟ್ಟಿದ್ ಯಾರು ನಿಮ್ಗೆ ನಂದು?
ಮೊಬೈಲ್
ಸೇವ್ ಹೆಂಗ್ ಆಗ್ಬಿಡುತ್ತೆ? ಇಷ್ಟ ದಿನ ಇಲ್ದಿರೋದ್ ನನ್ಗೆ ಯಾರು ಚನ್ನಪಟ್ಟಣ ಕಡೆ ಫ್ರೆಂಡ್ಸೇ ಇಲ್ಲ, ಹೆಂಗ್ ಸೇವ್ ಆಗ್ಬಿಡುತ್ತೆ?
ಹಾಗೆ ಹೇಳಿದ ತಕ್ಷಣ ಫೋನ್ನ ಕಟ್ ಮಾಡ್ತಾನೆ. ಸೊ ಅದಾದಮೇಲೆ ನಾನು ಬಿಡಲ್ಲ, ಮತ್ತೆ ರಿಟರ್ನ್ ನಾನೇ ಕಾಲ್ ಮಾಡ್ತೀನಿ. ಆವಾಗ ಆತ ಬಿಟ್ಟು ಬಾಯಿ ಬಿಟ್ಟಿದ್ದು ಈತನ ಹೆಸರನ್ನು. So I know hundred percent sure he's ಅಂತ, ಬಟ್ ಏನೋ ಗೊತ್ತಿಲ್ಲ, ಆ ಹುಡುಗ ಹೆದ್ರದ.
ಹೇಳಿ, ಯಾರ್ ನಂಬರ್ ಕೊಟ್ಟಿದ್ ನಂಗೆ ಹೇಳ್ಬಿಡಿ ನೀವು ಸುಮ್ನೆ.
ನನ್ನ ಫ್ರೆಂಡ್ ಕೊಟ್ಟಿದ್ದು ನಂಬರು.
ಯಾರ್ ನಿಮ್ ಫ್ರೆಂಡು?
ಸಂಜಯ್ ಅಂತ.
ಆ ಏನಕ್ ನಂಬರ್ ಕೊಟ್ರು ನಂದು?
ಸುಮ್ಮನೆ ಮಾತಾಡೋ ಅಂತ ಕೊಟ್ರು ಅಷ್ಟೇ.
ಸಂಜಯ್ ಅಂತ ಯಾರು? ಅವನ ಹೆಸ್ರೇನು ಸಂಜಯ್ ಅಂದ್ರೆ?
ನನಗೊತ್ತು, ನನ್ನ ಫ್ರೆಂಡ್ ಅವನು.
ನಿಮಗ್ ಫ್ರೆಂಡು ನಂಬರ್ ಕೊಟ್ಟ ತಕ್ಷಣ ಮಾತಾಡ್ಬಿಡ್ತೀರಾ? ಸಂಜಯ್ ಅಂದ್ರೆ ನಿಮ್ ಪ್ರಕಾರ ಅವ್ರ ತಾಯಿ ಹೆಸರು ರಾಧಾ ತಾನೆ?
ಹಾ. ಸರಿ ಬಿಡಿ ಆಯ್ತು, ಈಗ ಆಯ್ತು.
ರಾಧಾ.
ಅಷ್ಟು ಹೇಳಿದ ತಕ್ಷಣ ಸರಿ ಬಿಡಿ ಆಯಿತು, ಸರಿ ಬಿಡಿ ಆಯಿತು ಅಂತ ಫೋನ್ನ ಕಟ್ ಮಾಡ್ತಾನೆ. ಅವ್ರ ತಾಯಿ ಹೆಸರು ಕೂಡ ನಾನು ಕೇಳ್ತೀನಿ, ಅವರೇ ಇರೋದು ಚನ್ನಪಟ್ಟಣದಲ್ಲಿ ಅವರೇನಾ ಅಂತ. ಸೊ ಅದಾದಮೇಲೆ ಅವನು ಯಾವುದೇ ಥರದ ಕೈಗೆ ಸಿಗಲಿಲ್ಲ. ಸೊ ಅದಾದಮೇಲೆ ಕೆಲವೊಂದು ವಾಯ್ಸ್ ಮೆಸೇಜ್ನ ಪೊಲೀಸ್ನವ್ರು ಹೇಳಿದ್ರು ಅನ್ನೋ ಕಾರಣಕ್ಕೆ ನಾನು ಕಳಿಸ್ತೀನಿ. ಸೊ ಕಳಿಸಿದ್ಮೇಲೆ ಆತ ನನಗೆ ಕೆಲವೊಂದು ಮೆಸೇಜಸ್ನ ಮಾಡ್ತಾನೆ. ನಾನು ಅದನ್ನು ಇಲ್ಲಿ ಹಾಕ್ತೀನಿ ಸೈಡಲ್ಲಿ ನೋಡಿ.
ಸಾರಿ ಬೇರೆಯವ್ರಂತ ಮಾಡೋದೆ ಅದು ಇದು ಅಂತ. ಸೊ ನಾನು ಅವನ ನಂಬರ್ನ ಇದ್ರಲ್ಲಿ ಹಾಕ್ಬೋದು, ಬಟ್ ನಾನು ಹಾಕಲ್ಲ. ಯಾಕೆ ಅಂದರೆ ಆ ಹುಡ್ಗಂಗೆ ಮದುವೆ ಆಗಿದೆಯಾ ಇಲ್ವೋ ಗೊತ್ತಿಲ್ಲ. ಫ್ರೆಂಡ್ಶಿಪ್ಪಲ್ಲಿ ಈ ಥರ ಎಲ್ಲ ಯೂಸ್ ಮಾಡ್ಕೊತಾರೆ. ಯಾಕಂದರೆ ಫ್ಯಾಮಿಲಿಯಿಂದ ನನ್ನನ್ನು ಹೊಡೆಯೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಈ ಹುಡ್ಗಂಗೆ ಮದುವೆ ಆಗಿದೆಯಾ ಅಥವಾ ಮದುವೆ ಆಗಿಲ್ವಾ ಅಂತ ತಂದೆ ತಾಯಿ ಇರ್ತಾರೆ. ಆ್ಯಂಡ್ ಆ ಒಂದು ನೋವೇನಂತ ನಂಗೆ ಗೊತ್ತಿದೆ. ಸೊ ಅವ್ನ ನಂಬರ್ನ ಇಲ್ಲಿ ಹಾಕಿದ ತಕ್ಷಣ ನೀವೆಲ್ಲ ಫೋನ್ ಮಾಡೋಕ್ಕೆ ಶುರು ಮಾಡಿದಾಗ ಅವನದು ಒಂದು ಲೈಫ್ ಹಾಳಾಗುತ್ತೆ. ಆ್ಯಂಡ್ ಚನ್ನಪಟ್ಟಣದಲ್ಲಿ ಗೊತ್ತಿರೋರು, ಅವ್ನ ನಂಬರ್ ಸೇವ್ ಆಗಿರೋರು, ಸೊ ನೀನು ಈ ಥರ ಮಾಡಿದ್ಯಾ ಅಂದಾಗ ಅವ್ನ ಲೈಫ್ ಸ್ಪಾಯ್ಲ್ ಆಗುತ್ತೆ. ನಂಗೆ ಆ ಥರ ಮಾಡೋಕ್ಕೆ ಇಷ್ಟ ಇಲ್ಲ ಪರ್ಸ್ನಲಿ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಹೆಣ್ಮಗಳು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಅವಳು ಯಾರೂ ಹೇಳೋರು ಕೇಳೋರಿಲ್ಲ, ಅವಳು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ, ಅವ್ಳು ಸರಿ ಇಲ್ಲ, ಆ್ಯಂಡ್ ನಾನಾರು ಹಲವಾರು ಬರುತ್ತೆ. ಸೊ ಒನ್ ಥಿಂಗ್ ಹೇಳಬೇಕಂದ್ರೆ, ನಾನು ತುಂಬ ಲೈಫಲ್ಲಿ ನಾನು ಕುಗ್ಗಿರೋ ಟೈಮಲ್ಲಿ ಯೂಟ್ಯೂಬ್ ಚಾನಲಲ್ಲಿ ನಂಗೆ ಮೋಟಿವೇಟ್ ಮಾಡಿರೋರನ್ನ ನೋಡಿನೇ ಅವ್ರ ಲೈಫಲ್ಲಿ ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅನ್ನೋದನ್ನೇ ನೋಡಿ ನಾನು ತುಂಬ ಮೋಟಿವೇಟ್ ಆಗಿದ್ದು. ಯಾಕಂದರೆ ನನ್ನನ್ನು ಪುಷ್ ಮಾಡೋರು ಆ ಟೈಮಲ್ಲಿ ಯಾರೂ ಇಲ್ಲ. ಸೊ ಆ ಕಾರಣ ನಾನು ಅಂದ್ಕೊಂಡೆ, ನನ್ನ ಥರ ಯಾರಿಗಾರು ಫ್ಯಾಮಿಲಿಲಾದರೆ ನನಗೇನಾಗಿದೆ ಲೈಫಲ್ಲಿ ಅದನ್ನು ಹೇಳೋಣ, ಒಂದು ನಾಲ್ಕು ಜನ ಹೆಣ್ಮಕ್ಳಿಗೆ ಧೈರ್ಯ ತುಂಬೋಣ ಅನ್ನೋ ಕಾರಣಕ್ಕೆ ನಾನು ಯೂಟ್ಯೂಬ್ ಚಾನಲ್ನ ಮಾಡಿದ್ದು. ಸೊ ಎಲ್ಲರೂ ಹೇಳ್ತೀರ ಹೆಣ್ಮಕ್ಳು ಫ್ರೀಡಮ್ ಕೊಟ್ಟಿದ್ದೀವಿ, ಹೆಣ್ಮಕ್ಳು ಏನು ಬೇಕಾದ್ರೂ ಮಾಡ್ಬೋದು, ಹೆಣ್ಮಕ್ಳು ಹಾಗೆ ಹೀಗೆ ಎಲ್ಲ ಹೇಳ್ತೀರಲ್ಲ. ಸೊ ನಾನು ಎಲ್ರಿಗೂ ಹೇಳೋದು, ಫ್ರೀಡಮ್ ಅಂದರೆ ಇದು ಅಲ್ವಾ? ಒಂದು ಹೆಣ್ಮಗಳು ಆಚೆ ಬಂದು ತನಗಾಗಿರೋ ಅನ್ಯಾಯ ಹೇಳ್ಕೊಂಡ್ರೆ, ಫ್ಯಾಮಿಲಿಲಿ ಯಾರ್ಯಾರು ಬಂದು ಮನೆ ಹಾಳು ಮಾಡಿದ್ದಾರೆ ಅನ್ನೋದನ್ನು ಹೇಳ್ಕೊಂಡ್ರೆ, ಪ್ರತಿಯೊಂದು ಹೇಳ್ಕೊಂಡ್ರೆ, ಹೆಣ್ಮಕ್ಳನ್ನ ಕುಗ್ಸೋಕ್ಕಾಗಲ್ಲ, ಅವಳ ಕಡೆಯಿಂದ ಏನೂ ತಪ್ಪಿಲ್ಲ ಅಂದಾಗ ಅವಳನ್ನೇನು ಹೋಗಿ ಕೇಳೋಕ್ಕಾಗಲ್ಲ ಆ್ಯಂಡ್ ಅವಳನ್ನ ಬಗ್ಗಿಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಈ ಥರ ಫೋನ್ ನಂಬರ್ಸ್ನ ಕೊಟ್ಟು ಫ್ಯಾಮಿಲಿ ಕಡೆಯಿಂದ ಪ್ರಾಬ್ಲಮ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಏನು ಹೇಳೋದಿಂಥ ಜನಕ್ಕೆ ಗೊತ್ತಿಲ್ಲ ನನಗೆ. ಆ ವೀಡಿಯೋಸ್ನ ಹಾಕಿದ್ಮೇಲೆ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಆ ಹುಡುಗ ಸಂಜಯ್ ಚನ್ನಪಟ್ಟಣ ಅಂತ ಒಂದು ಪರ್ಸನ್ ಮಾತ್ರ ಅಲ್ಲಿರೋದು, ಅದೇ ನೇಮ್ ಪರ್ಸನ್. ಬಟ್ ಮಿಕ್ದವ್ರು ಯಾರು ಚನ್ನಪಟ್ಟಣ ಸೈಡ್ ನಮಗೆ ಫ್ಯಾಮಿಲೀಸ್ ಇಲ್ಲ. ಸೊ ಆತ ಯಾರ ಬಗ್ಗೆ ನಾನು ವೀಡಿಯೋಸ್ ಮಾಡಿ ನಮ್ಮ ಮನೆ ಹಾಳು ಮಾಡಿದ್ರು ಅಂತ ಹೇಳಿದ್ರು ಅವರ ಮೊಮ್ಮಗ. ಸೊ ಪ್ರೂವ್ ಮಾಡು ಅಂತ ಹೇಳಿದ್ದಾನೆ. ಇವತ್ತು ಆ ಹುಡುಗ ಬಚಾವಾಗಿರ್ಬೋದು. One day I prove it. So ಪೊಲೀಸ್ನ meet ಮಾಡಿದಾಗ ಅವ್ರು ಹೇಳಿದ್ದು ಡೈರೆಕ್ಟ್ಲಿ ಗೋ ಟು the ಮಹಿಳಾ ಆಯೋಗ. ಸೊ ಅವರಿಗೆ ಕೊಡೋಣ. ಸೊ ಇವಾಗ ಫೋನ್ ಆಗಿದೆ, ಅವ್ನು ಯಾರು ಅಂತ ವಿಚಾರಿಸೋಕ್ಕೆ ಶುರು ಮಾಡ್ತೀನಿ. ಆ್ಯಂಡ್ ಚನ್ನಪಟ್ಟಣದಲ್ಲಿ ಕೆಲವೊಬ್ರಿಗಿದೆ, ಅವ್ನು ಯಾರು ಅಂತ ಕರೆಸ್ತೀವಿ, ಸೊ ಬಾಯಿ ಬಿಡಿಸ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ. ಸೊ ಹೇಗೆ ಇನ್ನೊಬ್ರಿಗೆ ನಂಬರ್ ಕೊಟ್ಟು ಫೋನ್ ಮಾಡಿಸ್ತೀರಾ, ಅವರು ಫೋನ್ ಮಾಡ್ತಾರೆ, ಅವ್ರ ಮಕ್ಕಳನ್ನ ಪೊಲೀಸ್ ಸ್ಟೇಷನ್ ಕರೆಸಿ ನಿಮಗೆ ಹಾಳಾಗೋದು ಅಲ್ಲದೆ ನಾಚಿಗೆಟ್ಟು ಜನಕ್ಕೆ ಇನ್ನೊಂದು ಗಂಡು ಮಕ್ಕಳು ಲೈಫ್ನೂ ಹಾಳು ಮಾಡ್ತೀರಾ. ಸೊ ಯಾರೋ ಒಬ್ಬರು ಒಂದು ಹೆಣ್ಮಕ್ಳು ನಂಬರ್ ಕೊಟ್ಲು ಅಂದ ತಕ್ಷಣ ಫೋನ್ ಮಾಡೋದು, ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಫೋನ್ ಮಾಡೋದು, ಇವ್ರದ್ದು ಪ್ಲ್ಯಾನ್ ಏನು ಗೊತ್ತಾ? ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಈ ಥರ ಫೋನ್ ಮಾಡಿಸಿದ್ರೆ ನಮ್ಮ ಹಸ್ಬೆಂಡ್ ಇರ್ತಾರೆ, ಫೋನ್ ಇರ್ತಾರೆ, ಪಿಕ್ ಮಾಡ್ತಾರೆ, ನಮಗೂ ಅವನಿಗೂ ಅನುಮಾನ ಬರುತ್ತೆ, ಜಗಳ ಆಗುತ್ತೆ.
ಚೀಪ್ ಗಿಮಿಕ್ ಇದು. ಈ ಚೀಪ್ ಗಿಮಿಕ್ಕೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಸ್ಟ್ಯಾಂಡರ್ಡಾಗಿ ನಿಮ್ಮ ಲೆವೆಲಿಗೆ ಇಳಿದು ಯೋಚನೆ ಮಾಡಿಬಿಡಿ. ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಪ್ಲ್ಯಾನ್ ಮಾಡಿ ನನ್ನನ್ನು ಹೊಡೆಯೋದಕ್ಕೆ, ಸರಿನಾ? ಇದೆಲ್ಲ ಚೀಪ್ ಗಿಮಿಕ್. ನನ್ನ ಫೋನ್ ಯಾವಾಗ ಅವನ ಹತ್ರ ಇರುತ್ತೆ, ಅವನ ಫೋನ್ ನನ್ನ ಹತ್ರ ಇರುತ್ತೆ. ಯಾವುದೇ ಫೋನ್ ಬಂದರೂ ಯಾರೇ ಮಾತಾಡಿದ್ರು ನಂಗೆ ನಂಬಿಕೆ ಇದೆ. ನಾವು ಫ್ಯಾಮಿಲಿನೇ ತಂದೆ ತಾಯಿ ದೂರ ಮಾಡಿ ಇನ್ನೊಬ್ಳನ್ನ ತೊಗೊಂಬಂದು ಕಟ್ಟಿ ಅವಳ ಮಗಳು ಕರ್ಕೊಂಡೋಗಿ ನಿಮ್ಮ ಮನೇಲಿ ಮಡಿಕೊಂಡು ಆ ಥರ ಎಲ್ಲ ಚೀಪ್ ಚೀಪಾಗಿ ನಾನು ಥಿಂಕು ಮಾಡೋಲ್ಲ, ಚೀಪ್ ಜೀವನ ಮಾಡೋದೂ ಇಲ್ಲ ನಾನು, ಓಕೆನಾ? ಆ್ಯಂಡ್ ಈ ಒಂದು ಚೀಪ್ ಗಿಮಿಕ್ ನಂಗೆ ನೋವಾಗಿದೇನು ಅಂದರೆ, ನಮ್ಮ ಒಂದು ಪರ್ಸ್ನಲ್ ಸ್ಪೇಸಲ್ಲಿ ನಾವೇನು ಮಾಡ್ಬೇಕು ಮಾಡ್ತಾಯಿದ್ದೀನಿ, ಆ್ಯಂಡ್ ನಮ್ಮ ಲೈಫ್ ನಾನು ಲೀಡ್ ಮಾಡ್ತಾಯಿದ್ದೀನಿ. ಸೊ ನೀವಿಷ್ಟೆಲ್ಲ ಮಾಡಿ ನನಗೆ ಹೊಡೆದ್ರೂ ದೇವ್ರು ನಿಮ್ಮನ್ನು ಹೆಂಗೆ ಹೊಡೆದ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಕರ್ಮ ರಿಟರ್ನ್ಸ್ ಅಂತ ಹೇಳಿದ್ರು ಮತ್ತೆ ಮತ್ತೆ ನನ್ನ ನಂಬರ್ ಕೊಟ್ಟು ಈ ಥರ ಚೀಪ್ ಗಿಮಿಕ್ ಮಾಡ್ತಾಯಿದ್ದೀರಾ ಅಂದರೆ ಇದು ಕರ್ಮ ರಿಟರ್ನ್ ಆಗುತ್ತೆ, ಓಕೆನಾ? ನೀನು ಯಾರು ನಂಬರ್ ಕೊಟ್ಟಿದ್ಯಾ ನಿನ್ನ ಆತ್ಮಸಾಕ್ಷಿಗೆ ಗೊತ್ತಿರುತ್ತೆ ನೀನು ಕೊಟ್ಟಿದ್ಯಾ ಇಲ್ವಾ ಅಂತ. ನೀನು ಈ ವಯಸ್ಸಿಗೆ ಆ ಥರ ಎಲ್ಲ ದೊಡ್ಡವ್ರಿಗೆ ಮರ್ಯಾದೆ ಇಲ್ಲದೆ ಎಲ್ಲ ಮಾತಾಡೋದೆಲ್ಲ ಇದೆಯಲ್ಲ, ನಿನ್ನ ತುಂಬ ಎತ್ತರಕ್ಕೆ ತಗೊಂಡೋಗುತ್ತೆ. ಆ ಎತ್ತರದ ದಿನ ನಾನು ಕಾಯ್ದು ನೋಡ್ತೀನಿ. ನಿನ್ನಂಗೆ ಹಾರಾಡಿ ತೂರಾಡಿ ಮೆರೆದವರೆಲ್ಲ ಏನೇನಾಗೋರೆ ಅನ್ನೋದನ್ನು ವೀಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಮನೆ ಬಂದು ಹಾಳು ಮಾಡಿದವರೆಲ್ಲ ಎಷ್ಟು ಮಟ್ಟಕ್ಕೆ ಸರ್ವನಾಶ ಆದರು ಅನ್ನೋದನ್ನು ಹಾಕಿದ್ದೀನಿ. ಸೊ ಎಲ್ರಿಗೂ ಹೇಳೋದು ಹಂಗೇನೆ, ನಾನು ಇವಾಗ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ, ಇನ್ನೊಂದು ಮಾಡ್ತೀನಿ, ಯಾವುದು ಈಸಿ ಅಲ್ಲ, ಓಕೆನಾ? ಸೊ ಈ ಥರ ಒಂದು ಚೀಪ್ ಚೀಪ್ ಗಿಮ್ಮಿಕ್ನ ಮಾಡೋದು ಬಿಟ್ಬಿಡಿ. ನಿಮ್ಮ ಲೆವೆಲಲ್ಲಿ ಯೋಚನೆ ಮಾಡಿ ಮಾಡ್ತಾಯಿದ್ದೀರಾ, ಅಫ್ಕೋರ್ಸ್ ಎಸ್, ನೀವು ಬಂದಿರೋ ಬಾಳೆ ಇಂಥದ್ದು, ನೀವು ಮಾಡ್ತೀರಾ ಚೀಪ್ ಗಿಮಿಕ್ಸ್. ಸೊ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಇನ್ನು ನೆಕ್ಸ್ಟ್ ಟೈಮ್ ಒಂದೇ ಒಂದು ಫೋನ್ ಕಾಲ್ ಬಂದ್ರೂ ಏನು ಹೇಳೋದು, ಹೆಣ್ಮಕ್ಳು ಆಚೆ ಬನ್ನಿ, ಹೆಣ್ಮಕ್ಳಿಗೆ ಮೊದಲ ಆದ್ಯತೆ, ಹೆಣ್ಮಕ್ಳಿಗೆ ಫ್ರೀಡಮ್ ಇದೆ, ಹೆಣ್ಮಕ್ಳು ಏನು ಬೇಕಾದರೂ ಮಾಡ್ಬೋದು. ಸೊ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಅವಮಾನ ಅನುಭವಿಸ್ತಾ ಇರ್ತೀವಿ ಗೊತ್ತಾ, ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಚೀಪಾಗಿ ಮಾತಾಡ್ತೀವಿ, ಬಟ್ I don't care. ಇವತ್ತು ಹೇಳ್ತೀನಲ್ಲ, ನಾವು ನಾವು ಹುಡುಗ ನಾನು ಯಾರು ನಂಬರ್ ಕೊಟ್ಟಿದ್ದ ಅವನಿಗೆ ಫೋನ್ ಮಾಡಿ ಮಾತಾಡಿದಾಗ ಆತ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಆಡ್ಕೊತಾನೆ. ಅವ್ರ ಲೈಫ್ಗಳನ್ನ ನೋಡ್ಬಿಟ್ರೆ ಏನು ಅನ್ಕೋ, ನಾನು ಆಚೆ ಬಂದು ನಮ್ಮ ಲೈಫ್ನ ನಾವು ಲೀಡ್ ಮಾಡ್ತಾಯಿದ್ದೀವಿ, ನಾವು ಒಂದು ಮನೆ ಅಂತ ಕಟ್ಕೊತಾ ಇದ್ದೀವಿ, ನಾವು ಚೆನ್ನಾಗೇ ಇದ್ದೀವಿ. ಸೊ ಎಷ್ಟೆಲ್ಲ ಫೇಸ್ ಮಾಡಬೇಕಾಗತ್ತೆ. ಆ್ಯಂಡ್ ಒಂದು ಹೆಣ್ಮಗ್ಳಿಗೆ ಆಚೆ ಬನ್ನಿ, ನಿಮ್ಮ ಫ್ರೀಡಮ್ ಇದೆ, ನೀವು ಏನು ಬೇಕಾದ್ರೂ ಮಾಡ್ಬೋದು, ಯೂಟ್ಯೂಬ್ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಹೊರಗಡೆ ಬಂದು ದುಡಿ, ದುಡಿಯೋಕೆ ಹೋದ್ರು ಒಂದು ಹೇಳ್ತೀರಾ, ಯೂಟ್ಯೂಬ್ ಚಾನಲ್ ಮಾಡಿದ್ರು ಒಂದು ಹೇಳ್ತೀರಾ, ಇನ್ನೊಂದು ಮಾಡ್ರು ಮತ್ತೊಂದು ಮಾಡ್ರು, ಎಲ್ಲದಕ್ಕೂ ಒಂದು ಬ್ಯಾಡ್ ಟ್ಯಾಗ್ಲೈನ್ ಹೆಣ್ಮಕ್ಳಿಗೆ. ಹೆಂಗೆ ಹೇಳ್ಬೇಕೇನೋ ಅಂತ ನಂಗೆ ಗೊತ್ತಾಗಲ್ಲ. ಸೊ ಇದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ಆ ಫ್ರಾಡ್ ಯಾರು ಫೋನ್ ಮಾಡಿದ್ದ ಆ ಥರ ದಯವಿಟ್ಟು ಯಾವ ಹೆಣ್ಮಕ್ಳಿಗೂ ಮಾಡೋಕ್ಕೆ ಹೋಗಬೇಡಿ. ಎಲ್ಲರ ಲೈಫಲ್ಲೂ ಎಲ್ಲರೂ ಅದೇ ಥರ ಇರಲ್ಲ. ಕೆಲವೊಬ್ರಿಗೆ ಏನು ಅನಿಸುತ್ತೆ, ಕೆಲವೊಬ್ರು ಫ್ಯಾಮಿಲಿಲಿ ಅನುಮಾನ ಪಡೋರು ಇರ್ತಾರೆ, ಇನ್ನೊಬ್ರು ಇರ್ತಾರೆ. ಈ ಥರ ಫೋನ್ ಕಾಲ್ಸ್ ಮಾಡಿದಾಗ ಮನೆಗಳೇ ಹಾಳಾಗೋಗುತ್ತೆ. ಎಷ್ಟೋ ಮನೆ ಹಾಳಾಗಿರೋದೇ ಹಾಗೆ. ಈಗ ಫೋನ್ ನಂಬರ್ ತೊಗೊಳ್ಳೋದು, ಫೋನ್ ಮಾಡೋದು, ಸೊ ಅದೇ ಒಂದು ದೊಡ್ಡ ಇಶ್ಯೂ ಮಾಡೋದು, ಫೋನಲ್ಲಿ ಮಾತಾಡಿದ್ದಾರೆ ಅನ್ನೋದು ಕಾರಣಕ್ಕೆ ಲೈಫ್ನೇ ಹಾಳಾಗೋಗಿದೆ.
ನಿಮ್ಮ ಮನೆಯಲ್ಲೇ ನಿಮ್ಗೆ ನೂರೆಂಟು ತೂತಿರುತ್ತೆ. ನಿಮ್ಮ ಲೈಫಲ್ಲಿ ನಿಮಗೆ ಹಾಕೋ ಇರೋಕ್ಕೊಂದು ಮನೆ ಇರಲ್ಲ, ಹಾಕೊಳ್ಳೋಕೆ ಒಂದು ಬಟ್ಟೆ ಇರಲ್ಲ, ಇನ್ನೊಂದು ಅದ್ರ ಬಗ್ಗೆ ಥಿಂಕ್ ಮಾಡಿ. ಮನೆ ಕಟ್ಟೋಣ, ಇದು ಮಾಡೋಣ, ಅದು ಮಾಡೋಣ, ಥಿಂಕ್ ಮಾಡಿ. ಎಲ್ಲೋ ಹೋಗ್ತೀರಾ, ಇವಳಿಗೆ ಹೇಗೆ ಫೋನ್ ನಂಬರ್ ಕೊಡೋದು, ಚೀಪ್ ಗಿಮಿಕ್ ಇದೆಲ್ಲ. ಎಲ್ಲ ಗಿಮಿಕ್ಕು ಆಯಿತು, ಮನೆಯಿಂದ ಓಡಿಸಿದ್ದಾಯಿತು, ಮನೆಯಿಂದ ಎಲ್ಲ ಮಾಡಿದ್ದಾಯಿತು, ಪ್ರತಿಯೊಂದು ಎಲ್ಲ ಮಾಡಿದ್ದಾಯಿತು. ಅದಾದಮೇಲೂ ನಾನು ಬಂದು ನಿಂತೆ. ಸೊ ಇವತ್ತು ನಂಗೆ ಏನಾಗಿದೆ, ನನಗೆ ನನಗಾಗಿರೋ ಅನ್ಯಾಯದ ಬಗ್ಗೆ ನಂಗೆ ಹೇಳ್ಕೊಡೋ ಫ್ರೀಡಮ್ ಇದೆ, ಸ್ವತಂತ್ರವಾದ ಲೈಫ್ ನಮಗಿದೆ. ಹೆಣ್ಮಕ್ಳಿಗೆ ಮೊದ್ಲಂಗೆ ಎಲ್ಲನೂ ಹೌಸ್ಕೊಂಡು ಎಲ್ಲನೂ ಬಚ್ಚಿಟ್ಕೊಂಡು ಲೈಫ್ ಲೀಡ್ ಮಾಡೋಂಥ ಅವಶ್ಯಕತೆ ಇಲ್ಲ. ನನಗಾಗಿರೋ ಅನ್ಯಾಯ ಬೇರೆಯವ್ರಿಗೆ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ ನಾನು. ಏನು ಹೇಳೋದು ಇದಕ್ಕೆ ನನಗಂತೂ ಗೊತ್ತಿಲ್ಲ. ಸೊ ನೀವು ಅನ್ಕೊಬೋದು, ಇವಳೊಂದು ಏನೋ ವೀಡಿಯೋಸ್ ಮಾಡ್ತಾಳೆ, ಏನೋ ಒಂದು ಮಾಡ್ತಾಳೆ, ಏನೋ ಒಂದು ವೀಡಿಯೋಸ್ ಮಾಡಿ ಹಾಕ್ಬಿಟ್ಟು ಲೈಕ್ಸ್ಗೆ, ಕಮೆಂಟ್ಸ್ಗೆ ಅಥವಾ ಒಂದು ಅಮೌಂಟ್ಗೋಸ್ಕರ ಮಾಡ್ತಾಳೆ. ಅದರಿಂದ ಎಷ್ಟು ಯೂಟ್ಯೂಬ್ ಮಾಡೋ ಪ್ರತಿಯೊಬ್ರಿಗೂ ಎಷ್ಟು ಪ್ರಾಬ್ಲಮ್ಸ್ ಇರುತ್ತೆ, ಎಷ್ಟು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಏನು ಹೇಳೋದು ಹೇಳಿ, ಇಲ್ಲೇ ಇದೆ ಅನ್ಬೇಕಾದ್ರೆ ಅವ್ನ ನಂಬರ್ ಹಾಕಿ ಅಂದ್ರೂ ಯಾರು ಕಮೆಂಟ್ಸ್ ಹೇಳಿ ನಾನು ಹಾಕೇ ಬಿಡ್ತೀನಿ. ಆತ ಚನ್ನಪಟ್ಟಣ ಸಂಜಯ್ ಅನ್ನೋ ನಂಬರ್ ಕೊಟ್ಟ ಅಂತ ಸಚಿನ್ ಅನ್ನೋನು ಹೇಳ್ತಾನೆ. ಸಚಿನ್ ಅಂತ ನನ್ನ ನನಗೆ ಫೋನ್ ಮಾಡಿದ್ದವನು. I don't know ಯಾಕೆ ಹಿಂಗೆಲ್ಲ ಮಾಡ್ತೀರಾ ಗಂಡು ಮಕ್ಕಳು ಅನ್ನೋದು ನಂಗೆ ಒಂದು ಸ್ವಲ್ಪನೂ ಅರ್ಥನೇ ಆಗಲ್ಲ. ಇದಿಷ್ಟು ಏನು ನಡೆದಿದೆ ಅದನ್ನು ಹೇಳ್ತಾ ಇದ್ದೀನಿ. ಟೂ ಡೇಸ್ ಬ್ಯಾಕ್ ಒಂದು ವೀಡಿಯೋಸ್ನ ಹಾಕಿದ್ದೆ, ಅದಾದಮೇಲೆ ನಂಗೆ ಈ ಥರ ಫೋನ್ ಕಾಲ್ಸ್ ಬರ್ತಾ ಇರೋದು. ಯಾರು ಫೋನ್ ನಂಬರ್ ಕೊಟ್ಟು ಮಾಡಿದ್ರೆ ಕರ್ಮ ರಿಟರ್ನ್ಸ್, ವೆಯ್ಟ್. ಇದು ಇಷ್ಟೆಲ್ಲ ಆದರೂ ಮತ್ತೆ ಈ ಥರ ಮಾಡ್ತಾ ಇದ್ದೀರಾ ಅಂದರೆ ನಾನೇನು ಹೇಳೋಕ್ಕಾಗಲ್ಲ. ಪ್ರೂವ್ ಮಾಡ್ಬೇಕಂತ ಏನು ಪ್ರೂವ್ ಮಾಡೋದು? ನಾನು ನಮ್ಮ ಅಪ್ಪನ ಮನೆಯಿಂದ ನಂಗೆ ಮೋಸ ಮಾಡಿ ನೀವೆಲ್ಲ ಬಂದು ನಮ್ಮ ಅಪ್ಪನ ಮದುವೆ ಮಾಡಿ ನಮ್ಮ ಮನೆ ಒಳಗೆ ನಾಚಿಗೆ ಇಲ್ಲದೆ ಕಾಲಿಟ್ಟಿದ್ದೀರಾ, ಸರಿನಾ? ನಿಮ್ಮ ಮನೆಯವರು ನನ್ನ ಮನೆಗೆ ಬಂದು ಕಾಲಿಟ್ಟಿದ್ದಿದ್ದು, ಅದನ್ನೇ ನಾನೇನು ಮಾಡೋಕ್ಕಾಗದೆ ಬಿಟ್ಬಿಟ್ಟೆ. ದೇವ್ರು ಏನು ಮಾಡ್ದೆ, ಒಂದೇ ಕಲ್ಲಲ್ಲಿ ಒಡೆದು ಬಿಸಾಕ್ತಾ ನಿಮ್ಮನ್ನೆಲ್ಲ. ಇದನ್ನು ಅಷ್ಟೇ ಪ್ರೂವ್ ನಾನು ಮಾಡಬೇಕಾಗಿಲ್ಲ, ದೇವರೇ ಮಾಡ್ತಾನೆ. ನಾನು ನಂಬಿರೋ ಚಾಮುಂಡೇಶ್ವರಿನೇ ಮಾಡ್ತಾಳೆ. ಸ್ವಲ್ಪ ವೆಯ್ಟ್ ಮಾಡೋಣ. ನೀನು ಮಾಡಿರೋ ಕರ್ಮ ಎಷ್ಟು ಬೇಗ ನಿಂಗೆ ಸುತ್ಕೊಳ್ಳುತ್ತೆ. ನಾನು ಅಷ್ಟೊತ್ತಲ್ಲಿ ಫೋನ್ ಬಂದಾಗ ನಾನು ಯೋಚನೆ ಮಾಡಿದಾಗ ನಾನು ಕಣ್ಣಲ್ಲಿ ನೀರು ಹಾಕಿದ್ದೀನಲ್ಲ, ಸೊ ಆ ಶಾಪ ನಿಮ್ಮನ್ನು ಯಾವತ್ತೂ ಬಿಡಲ್ಲ. ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ಸೊ ಇದಿಷ್ಟು ನಡೆದಿದೆ, ಏನು ಹೇಳೋದು ಹೇಳಿ? ಯೂಟ್ಯೂಬ್ ಮಾಡ್ತಾಯಿದ್ರೆ ಈಸಿ, ಹಾಗೆ ಹೀಗೆ, ಇದು ಈಸಿ. ಒಂದು ಹೆಣ್ಮಗ್ಳಿಗೆ ನೈಟೆಲ್ಲ ನಂಬರ್ ಕೊಟ್ಟು ಫೋನ್ ಮಾಡ್ಸೋದು ಈಸಿ. ಅವ್ನು ಚನ್ನಪಟ್ಟಣ ಸಂಜಯ್ ಅಂತೆ, ಅವ್ನು ಯಾರೋ ಗೊತ್ತಿಲ್ಲ, ಅವ್ನಿಗೆ ಅಕ್ಕ ತಂಗಿ ಅಮ್ಮ ಇದ್ದಾಳ ಏನೋ ಗೊತ್ತಿಲ್ಲ, ಇದ್ದಿದ್ರೆ ಕೆಲಸ ಅವ್ನು ಮಾಡ್ತಿರ್ಲಿಲ್ಲ, ನಂಬರ್ ಕೊಡ್ತಿರ್ಲಿಲ್ಲ. ಆ್ಯಂಡ್ ಫೋನ್ ಮಾಡ್ದವನು ಅಷ್ಟೇ. ನೋಡೋಣ, ನೆಕ್ಸ್ಟ್ ಟೈಮ್ ನನಗೆ ಒಂದೇ ಒಂದು ಫೋನ್ ಕಾಲ್ ಬಂದರೂ ನಾನು ಯಾವುದೇ ಕಾರಣಕ್ಕೂ ಹಿಂದೆ ಸಹಿಸೋ ಮಾತಿಲ್ಲ. ಸೊ ಮುಟ್ಟೋವರೆಗೂ ಮುಟ್ಟಿಸಿದ್ದೀನಿ, ಫೋನ್ ಮಾಡಿ ಕೂಡ ಕೇಳಿದ್ದೀನಿ. ಸೊ ಆತನ ಇಲ್ವಾ ಅನ್ನೋದು ಆ ತಾಯಿ ಚಾಮುಂಡೇಶ್ವರಿನೇ ಪ್ರೂವ್ ಮಾಡಬೇಕಾಗಿದೆ. ಅವನ ಹತ್ರ ಪ್ರೂವ್ ಮಾಡ್ಬೇಕಂತ ಅವನಿಗೆ. ಏನು ಮಾಡಿಬಿಡ್ತೀಯಾ ಅಂತ ಕೇಳಿ, ನಾನು ನಿನ್ನೇನು ಮಾಡಲ್ಲ, ನಿಮ್ಮ ಅಜ್ಜಿದೀರ್ನು ನಾನು ನಿನ್ನೇನು ಮಾಡಿಸ್ಲಿಲ್ಲ.
ದೇವರೇ ಮಾಡ್ದ. ನನಗೇನೇನು ಮಾಡಿದ್ರು ಎಲ್ಲ, ನನಗೆ ಏನೇನು ಮಾಡಿಸಿದ್ರು ಎಲ್ಲ ದೇವರೇ ಮಾಡ್ದ. ಏನು ಮಾಡ್ಕೊಳಕ್ಕಾಯ್ತು ನನ್ನನ್ನು ನೀನು, ನಿಮ್ಮ ಮನೆಯವರು, ಆ ಯಮ್ಮ ಯಾರು ಮದುವೆ ಮಾಡಿಸಿದಾರೋ ಅವ್ರ ಮಗಳನ್ನ ಕರ್ಕೊಂಡೋಗಿ ನಿಮ್ಮ ಮನೇಲಿ ಮಡಿಕೊಂಡು, ಅವೆಲ್ಲ ಚೀಪ್ ಚೀಪ್ ಗಿಮಿಕ್ ನಮಗೆ ಬರಲ್ಲ. ನಾನೇನಿದ್ರು direct war. Cheap cheap gimmick ಮಾಡೋದು, ಒಬ್ರು ಫೋನ್ ನಂಬರ್ಸ್ ಕೊಡೋದು, ಒಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಅವ್ರ ಬಗ್ಗೆ ಆಡ್ಕೊಂಡು ನಗೋದು, ಬೆನ್ನಿನ, ಅದೆಲ್ಲ ನನ್ನ ಹತ್ರ ನೆವರ್. ಏನಿದ್ರು ಡೈರೆಕ್ಟಾಗಿ ಫೈಟ್ ಮಾಡ್ತೀನಿ. ಚೀಪ್ ಚೀಪ್ ಗಿಮಿಕ್ಕೆಲ್ಲ ನಾನು ಮಾಡಲ್ಲ. ಇನ್ನೊಂದು ಸ್ವಲ್ಪ ನಿಮ್ಮ ಚೀಪ್ ಲೆವೆಲ್ ಬಿಟ್ಟು ಮೇಲೆ ಬಂದು ಟ್ರೈ ಮಾಡಿ, ಸ್ವಲ್ಪ ಮೇಲೆ ಸ್ಟ್ಯಾಂಡರ್ಡನ್ನು ನಾನು ಹೊಡೆಯೋದಕ್ಕೆ ಸ್ಟ್ಯಾಂಡರ್ಡನ್ನ ಮೇಂಟೈನ್ ಮಾಡಿ. ನಿಮ್ಮ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋಕ್ಕೆ ಬಂದ್ರಲ್ವಾ, ಚೀಪಾಗಿ ಯೋಚನೆ ಮಾಡೋರು ಚೀಪ್ ಲೆವೆಲಲ್ಲೇ ಇರ್ತೀರ. ಸ್ಟ್ಯಾಂಡರ್ಡಾಗಿ ಬನ್ನಿ ಅಂದರೆ ಹೆಂಗಾಗುತ್ತೆ? ಏನು ಹೇಳೋದು ಹೇಳಿ, ಇಷ್ಟು ನಡೆದಿದೆ. ಸೊ ನಂಗೆ ಅವನ ಮೇಲೆ ಅನುಮಾನ ಇದೆ. ನಮ್ಮ ಫ್ಯಾಮಿಲಿಯವ್ರು ಯಾರೇ ವೀಡಿಯೋಸ್ ನೋಡಿದರೆ ಯಾವ ಸಂಜೆ ಯಾವ ಚನ್ನಪಟ್ಟಣ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಮಾತಾಡಿರೋದಲ್ಲ, ನನ್ನ ಫೋನಲ್ಲಿ ಅನದರ್ ಒನ್ ಫೋನ್ ಇದು. ಬ ಈ ಫೋನ್ ಬಂದು ತೀರಾ ಪರ್ಸ್ನಲ್ ಫೋನ್. ಆ ಫೋನಿಗೆ ಹೇಗೆ ಬರುತ್ತೆ? ಪರ್ಸ್ನಲ್ ನಂಬರ್ ಫ್ಯಾಮಿಲಿಲಿದ್ದವ್ರು ಮಾತ್ರ ನಂಗೆ ಕೊಟ್ಟಿದ್ದಿದ್ದು. ನೋಡೋಣ, ಕರ್ಮ ರಿಟರ್ನ್ ಅಂತಾರೆ. ಇವತ್ತು ಹೇಳ್ತಾ ಇದ್ದೀನಿ, ನೀನು ಯಾರು ನಂಬರ್ ಕೊಟ್ಟು ಮಾಡಿಸಿದ್ಯಾ ನಿನ್ನ ಕರ್ಮ ನಿಂಗೆ ರಿಟರ್ನ್ ಆಗುತ್ತೆ. ನಾನು ಹೇಳಿರೋದಲ್ಲ, ಆ ಹುಡ್ಗನೇ ಹೇಳಿರೋದು ನಿನ್ನ ಹೆಸರನ್ನು. ಸೊ ನೀನೊಬ್ಬನೇ ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿರೋದು. ನಿನ್ನೆಲ್ಲ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿ ಆ ಹುಡ್ಗನ್ನ ಒಳಗಾಕ್ಸಿ ಆ ಹುಡ್ಗನ ಲೈಫು ಹಾಳು ಮಾಡಿ, ನನ್ನ ನನ್ಗೆ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ನನ್ನ ಆತ್ಮನೇ ನಂಗೆ ತುಂಬ ಶುದ್ಧವಾಗಿ ಇಟ್ಕೊಂಡಿರೋದಕ್ಕೆ ನನ್ನ ಕಾರಣ. ಮನೆ ಇಲ್ಲ, ಮನೆ ಕಟ್ಕೊಂಡಿದ್ದೀನಿ. ಎಲ್ಲ ಕಿತ್ಕೊಂಡ್ರಿ, ಏನೂ ಇಲ್ದಂಗೆ ಮಾಡಿದ್ರಿ, ತಂದೆ ಇಲ್ದಂಗೆ ಮಾಡಿದ್ರಿ. ಇವತ್ತು ನನ್ನ ದೇವ್ರು ತುಂಬ ಚೆನ್ನಾಗಿಟ್ಟಿದ್ದಾನೆ. ನೀನು ಇವತ್ತು ನಂಗೆ ಕೆಟ್ಟದ್ದು ಮಾಡಿ ನಂಬರ್ ಕೊಟ್ಟಿದ್ಯಾ, ಇಲ್ಲ ನೀನು ಕಂಪ್ಲೇಂಟ್ ಕೊಡಲಿಲ್ಲ ಸೋತೋದೆ ಅಂತ್ಯಾ? ಅಫ್ಕೋರ್ಸ್ ಎಸ್, ಇವತ್ತು ಸೋತವರೇ ನಾಳೆ ಗೆಲ್ಲಕ್ಕಾಗೋದು. ಇವತ್ತು ಮನೆ ಇಲ್ದಂಗೆ ಮಾಡಿದ್ರಿ, ಮದುವೆ ಮಾಡಿದ್ರಿ, ಮನೆಗೆ ಬಂದ್ರಿ. ಸೊ ಇವತ್ತು ನಾನು ಚೆನ್ನಾಗೇ ಇಟ್ಟಿದ್ದಾನೆ ದೇವರು. ಇವತ್ತು ನನ್ನ ಮನೆ ಇಲ್ಲ ಅಂತ ಮನೆ ಮಾಡ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನನ್ನ ಹತ್ರ ಏನೇನು ಕಿತ್ಕೊಂಡಿದ್ದೀರಾ ಅದನ್ನು ಸಂಪಾದನೆ ಮಾಡೋ ಅಂಥ ದಾರೀಲಿದ್ದೀನಿ. ಇವತ್ತು ನಾನು ಯೂಟ್ಯೂಬ್ ಚಾನಲ್ ಮಾಡೋದು ನಾನು ಆಡ್ಕೊಂಡು ನಗ್ತೀಯಲ್ಲ ಫೋನಲ್ಲಿ, ನಿನ್ಗೆ ತಾಕತ್ತಿದ್ರೆ ಮಾಡು, ಒಂದು ಯೂಟ್ಯೂಬ್ ಚಾನಲ್ ಮಾಡಿ ನೀನು ನನ್ನ ಹಂಗೆ ವೀಡಿಯೋ ಮಾಡಿ ಹಾಕು. ನಾನು ಬೇರೆ ಏನೂ ನಿನ್ನ ಹತ್ರ ಚಾಲೆಂಜ್ ಮಾಡಲ್ಲ. ನೀನು ಇವತ್ತು ನನ್ನ ಕೈಲೇನೂ ಆಗಲ್ಲ. ಅವತ್ತು ಅಷ್ಟೇ ನಮ್ಮ ತಂದೆ ಕೈಲಿ ಆಚೆ ಹಾಕ್ಸಿ ನಿಮ್ಮ ಮನೆಯವರೆಲ್ಲ ಗಿಮಿಕ್ ಮಾಡಿದಾಗ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಅಮ್ಮ ಹೆಲ್ಪ್ಲೆಸ್ ಒಪ್ಕೊತೀನಿ ಅವತ್ತು. ಬಟ್ ಇವತ್ತು ದೇವರು ಹೆಲ್ಪ್ಲೆಸ್ನ ಏನು ಮಾಡ್ದ, ಕರ್ಮ ರಿಟರ್ನ್ಸ್ ಆಯಿತು. ನಿನಗೂ ಆಗುತ್ತೆ, ನೀ ನಂಬರ್ ಕೊಟ್ಟಿದ್ರೆ ಖಂಡಿತ ನಿನಗೂ ಆಗುತ್ತೆ. ವೆಯ್ಟ್ ಮಾಡ್ತೀನಿ. ನೀನು ಒಂದೇ ಒಂದು ಫೋನ್ ಕಾಲ್ಸ್ ಕೂಡ ನನಗೆ ಬಂತು ಅಂದರೆ ನನಗೆ ಗೊತ್ತು ನಿಂಗೆ ಏನು ಮಾಡಬೇಕು ಅನ್ನೋದು.
ನನ್ನ ಯೂಟ್ಯೂಬ್ ನೋಡೋ ಸಬ್ಸ್ಕ್ರೈಬರ್ಸ್ಗೂ ಅದನ್ನೇ ಹೇಳೋದು, ಏನಂತ ಫೇಸ್ ಮಾಡೋದು ಇದನ್ನು ಹೆಣ್ಮಕ್ಳಿಗೆ? ಕೈಲಾಗದೆ ಇರೋರನ್ನ ಒಂದು ಹೆಣ್ಮಕ್ಳ ಮೇಲೆ ಕೈಲಾಗದೆ ಇರೋರ ಮೊದಲನೇ ಆಯುಧವೇ ಅಪಪ್ರಚಾರ, ಇಲ್ಲ ಈ ಥರ ಚೀಪ್ ಚೀಪ್ ಗಿಮಿಕ್ಸ್ ಮಾಡೋದು. I don't know, but ಏನು ಮಾಡಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಾನು ನಿಜವಾಗ್ಲೂ ನಂಗೆ ಯಾರು ಏನೇ ಕೆಟ್ಟದ್ದು ಮಾಡಿದ್ರು ಅಷ್ಟೇ, ಕರ್ಮ ರಿಟರ್ನ್ಸ್. ಯೂನಿವರ್ಸ್ಗೆ ಹೇಳ್ತೀನಿ, ದೇವರಿಗೆ ಹೇಳ್ತೀನಿ, ನಾನು ನಂಬಿರೋ ಚಾಮುಂಡೇಶ್ವರಿಗೆ ಹೇಳ್ತೀನಿ. ಇವತ್ತು ನನ್ನ ಹತ್ರ ಎಲ್ಲ ಕಿತ್ಕೊಂಡ್ರು ದೇವ್ರು ನಂಗೆ ಯಾಕೆ ರಿಟರ್ನ್ ಕೊಡ್ತಾ ಇದ್ದಾನೆ ಅಂದರೆ, I know ನಂಗೆ ಕೆಟ್ಟದ್ದು ಬಯಸೋರ್ಗು ನಾನು ಒಳ್ಳೇದನ್ನೇ ಮಾಡ್ತೀನಿ. ಆ ಹುಡ್ಗನ ನಂಬರ್ ನಾನು ಹಾಕ್ಬೋದು, ಯಾವನಂತನೂ ಹಾಕ್ಬೋದು, ಬಟ್ ನಾನು ಹಾಕಲ್ಲ. ಯಾಕೆಂದರೆ ಅವನು ಒಬ್ಬ ತಾಯಿಗೆ ಮಗ. ನನ್ನ ಲೈಫ್ ಹಾಳು ಮಾಡಿ ನನ್ನನ್ನು ಬೀದಿಗೆ ತಂದು ನನಗೆ ಕೊಟ್ಟಿರೋ ನೋವನ್ನು ನಾನು ಇನ್ನೊಬ್ರಿಗೆ ಕೊಡಲ್ಲ. ನನ್ನ ಕೆಟ್ಟದ್ದು ಮಾಡಿರೋರ್ಗು ನಾನು ಕೆಟ್ಟದ್ದು ಮಾಡಲ್ಲ, ಬಟ್ ನಾನು ಕರ್ಮಕ್ಕೆ ಬಿಡ್ತೀನಿ. ಧರ್ಮ ಕಾಯ್ದರೂ ಕರ್ಮ ಕಾಯಲ್ವಂತೆ. ಧರ್ಮ ರಕ್ಷಣೆ ಮಾಡಿದ್ರೆ ಕರ್ಮ ಸರ್ವನಾಶ ಮಾಡತ್ತಂತೆ. ನಾನು ಎಜುಕೇಟೆಡ್, ನಾನು ಎಜುಕೇಟೆಡ್ ಥರ ಮಾತ್ರ ಥಿಂಕ್ ಮಾಡ್ತೀನಿ. ನೀನು ಓದಿಲ್ಲ, ನಿನ್ನ ಫ್ಯಾಮಿಲಿಲಿ ಯಾರೂ ಓದಿಲ್ಲ, ನೀನು ಓದಿದರೆ ಅರ್ಥ ಆಗ್ತಾಯಿತ್ತು. ನೀನು ಅನ್ಎಜುಕೇಟೆಡು ಥಿಂಕ್ ಮಾಡಲ್ಲ, ಅದಕ್ಕಿಂತ ಚೀಪಾಗಿ ಥಿಂಕ್ ಮಾಡಿದ್ಯಾ. ನಿನ್ನ ಕರ್ಮನ ನೀನು ಇಷ್ಟು ಹತ್ರದಲ್ಲೇ ಅನುಭವಿಸ್ತೀಯ. ಅವಾಗ ನಿಂಗೆ ಗೊತ್ತಾಗುತ್ತೆ ಲಕ್ಷ್ಮಿ ಏನು ವೀಡಿಯೋ ಮಾಡಿ ಹಾಕಿದ್ಲು, ನನ್ನ ಕರ್ಮ ಎಷ್ಟು ಬೇಗ ನನಗೆ ಸುತ್ಕೊಳ್ಳುತ್ತು ಅಂತ ನಿನಗೆ ಗೊತ್ತಾಗುತ್ತೆ. ಬಟ್ ವಾರ್ನಿಂಗ್ ಅಂತಲೇ ತಗೋ, ಒಂದೇ ಒಂದು ಫೋನ್ ಬಂದು ನೀನು ಸಿಕ್ಕಾಕೊಂಡ್ರೆ ನಾನು ಸುಮ್ಮನೆ ಬಿಡಲ್ಲ. ಸೊ ಇವಾಗ ಕೈಲಿ ಆಗಲ್ಲ ಅಂತ ಬಿಟ್ಟಿಲ್ಲ. ಸೊ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ಸೊ ಅವ್ರು ಹೇಳಿದ್ದಾರೆ ಯಾರು ಏನು ಅಂತ, ಇಶ್ಯೂ ಮಾಡ್ಕೊಳ್ಳೋದು ಬೇಡ. ಬಂದಿದೆ, ಸೊ ಒಂದು ಸಲ ಬಂದಿರೋದ್ರಿಂದ ಇಗ್ನೋರ್ ಮಾಡಿ, ನಿಮಗೆ ಗೊತ್ತಿದೆಯಲ್ಲ ಯಾರು ಅಂತ. ಸೊ ಆ ಹುಡ್ಗ ಸಿಕ್ಕಿ ಮತ್ತೆ ಫೋನ್ ರಿಸೀವ್ ಮಾಡಿ ಮಾತಾಡಿದ್ರೆ ಕಾಂಟ್ಯಾಕ್ಟ್ ಮಾಡೋಣ, ಬಿ ಕೂಲ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬಂದಿದ್ದೀವಿ. ಸೊ ಇಷ್ಟೊಂದು ಬ್ಯುಸಿ ಶೆಡ್ಯೂಲಲ್ಲೂ ನಮ್ಗೆ ಅದೊಂದು ಪ್ರಾಬ್ಲಮ್ ಶುರು ಆಯಿತು. ಏನು ಮಾಡೋಕ್ಕಾಗುತ್ತೆ ಇಂಥವ್ರನ್ನ ಕರ್ಮಕ್ಕೆ ಬಿಡಬೇಕು, ದೇವರಿಗೆ ಬಿಡಬೇಕು, ಇವ್ರಿಗೆ ತಕ್ಕ ಸಾಕ್ಷಿ ಆಗೋ ಥರ ದೇವರೇ ಮಾಡಲಿ ಅಂತ ನಾವು ಕೇಳ್ಕೊಬೇಕು ಅಷ್ಟೆ. ಇದಿಷ್ಟು ಇವತ್ತಿನ ವೀಡಿಯೋ. ಸೊ ಹೆಣ್ಮಕ್ಳನ್ನ ಆರಾಮಾಗಿರಿ, ಫ್ರೀಯಾಗಿರಿ, ಹಾಗೆ ಹೀಗೆ ಅಂತೆಲ್ಲ ಮಾಡ್ತೀರಲ್ಲ, ಇದು ಫ್ರೀಯಾಗಿರೋದು ಹೆಣ್ಮಕ್ಳು, ಇದು ಫ್ರೀಯಾಗಿ ಲೈಫ್ನ ಲೀಡ್ ಮಾಡೋದು. ಸೊ ಎಷ್ಟೋ ಜನ ಅನ್ಕೊತೀರಾ, ನಿಮ್ಮ ಯೂಟ್ಯೂಬ್ ನೋಡ್ಬೋದು, ಟಿ ವಿ ನೋಡ್ಬೋದು, ಪಿಕ್ಚರ್ಸ್ ನೋಡ್ಬೋದು, ಎಲ್ಲರೂ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಬರ್ಬೋದು, ಮೋಟಿವೇಟ್ ಮಾಡೋಕ್ಕೆ ಬರ್ಬೋದು, ಅಥವಾ ನಿಮಗೇನೋ ನಿಮ್ಮ ಬೇಜಾರನ್ನ ಆ ಟೈಮಿಗೆ ಕಳಿಯೋಕ್ಕೆ ಬರ್ಬೋದು. ಸೊ ಎಲ್ಲರೂ ಯಾವ್ಯಾವ ಕಾರಣಕ್ಕೆ ವೀಡಿಯೋಸ್ನ ನೋಡ್ತೀರಾ ನನಗೆ ಗೊತ್ತಿಲ್ಲ, ಬಟ್ ಅವ್ರ ಹಿಂದೆ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ, ನಿಮ್ಮನ್ನು ಮೋಟಿವೇಟ್ ಮಾಡೋಕ್ಕೆ ಹಿಂದೆಗಡೆ ಅವ್ರಿಗೆ ಎಷ್ಟು ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಎಷ್ಟು ಜನ ಹೇಳ್ಕೊತಾರೆ ಎಲ್ಲ ಗೊತ್ತಿಲ್ಲ, ನಾನು ಎಲ್ಲನೂ ಹೇಳ್ಕೊತೀನಿ. ಇದಿಷ್ಟು ನಾನು ಫೇಸ್ ಮಾಡಬೇಕಾಗಿತ್ತು. ಸೊ ಆ ಹುಡುಗ ನನಗೆ ಯಾರು ನಂಬರ್ ಕೊಟ್ಟಿದ್ದ ಅವ್ನು ಹೇಳ್ದ, ಸಂಜಯ್ ಅಂತ ಹೆಸ್ರು ಹೇಳ್ಬಿಟ್ಟಿದ್ರು, ನೀನು ರೆಕಾರ್ಡ್ ಕಳಿಸು ನನಗೆ, ನಾನು ಆಮೇಲೆ ಮಾತಾಡ್ತೀನಿ. ನನ್ನ ಗಂಡ ಗೌರವವಾಗಿ ಮಾತಾಡ, ಹೇಳಪ್ಪ ಹೋಗಪ್ಪ ಬಾರಪ್ಪ, ಅವನು ನೀನು ತಾನು ಅಂತ ಮಾತಾಡ್ದ, ಅವನು ಇವನು ಅಂತ ಮಾತಾಡ್ದ. ಅದು ಅವ್ರ ಕೊಟ್ ಅವ್ರ ಮನೇಲಿ ಕೊಟ್ಟಿರೋಂಥ ಕಲ್ಚರ್ ಅದು.
ಅದೇನೋ ಹೇಳ್ತಾರಲ್ಲ, ಒಳ್ಳೆತನನೇ ಕಾಯೋದು. ಇವತ್ತು ನನ್ನ ಒಳ್ಳೆತನನೇ ಕಾಯುತ್ತೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋಸ್. ಏನು ಹೇಳಬೇಕು ಗೊತ್ತಿಲ್ಲ, ಎಷ್ಟೊಂದು ಜನ ನಂತರನೇ ಫೇಸ್ ಮಾಡ್ತಾ ಇರ್ತೀರ. ಸೊ ನನ್ನನ್ನು ಡೈರೆಕ್ಟಾಗಿ ಬಂದು ಅಪ್ರೋಚ್ ಮಾಡಿ ಮಾತಾಡಿ, ಡೈರೆಕ್ಟಾಗಿ ಮಾಡೋಕ್ಕಾಗ ಮಾತಾಡೋಕ್ಕಾಗದೇ ಇರೋರು ಇವತ್ತು ಈ ಥರ ಒಂದು ಚೀಪ್ ಗಿಮಿಕ್ಕಿಗೆ ಇಳ್ದು ಎಲ್ಲ ಚೀಪ್ ಗಿಮಿಕ್ಕು ಮಾಡಾಯಿತು. ಮನೆ ಹಾಳು ಮಾಡಿದ್ದಾಯಿತು, ಮನೆಯಿಂದ ಆಚೆ ಹಾಕಿದ್ದಾಯಿತು, ಇನ್ನೊಬ್ಳನ್ನ ತಂದು ಕರ್ಕೊಂಡೋಗಿ ಮನೇಲಿ ಇಟ್ಟಿದ್ದಾಯಿತು, ತಿರ್ಗಾ ಅವ್ರಿಗೆ ಹುಟ್ಟಿರೋ ಮಗಳನ್ನ ಕರ್ಕೊಂಡೋಗಿ ಇವ್ರ ಮನೆಗಳಲ್ಲೆಲ್ಲ ಇರಿಸ್ಕೊಂಡಿದ್ದಾಯಿತು, ಊರೆಲ್ಲ ಮೆರವಣಿಗೆ ಮಾಡಿದ್ದಾಯಿತು. ಇವತ್ತು ಊರೆಲ್ಲ ತೂ ತೂ ಅಂತ ಉಗಿವಂಗೂ ಆಯಿತು. ಇವತ್ತು ಮತ್ತೆ ನನಗೇನು ಬೀಗ ಹಾಕಿ ಬೀದಿಲಿ ನಿಲ್ಲಿಸಿ ಎಲ್ಲರಿಗೂ ಎಷ್ಟು ಬ್ಯಾಡ್ ಬ್ಯಾಡ್ ವರ್ಡಲ್ಲಿ ನನಗೆ ಬೈಸಿದ್ರು, ಸೇಮ್ ಅದೇ ಅವರಿಗೂ ರಿಟರ್ನ್ ಆಯಿತು. ಓಕೆನಾ? ಆಗಿದೆ. ಅದಾದಮೇಲೂ ಮತ್ತೆ ಚೀಪ್ ಲೆವೆಲ್ ಅಂದರೆ ಮತ್ತೆ ದೇವ್ರು ನಿನ್ನನ್ನು ಚೀಪ್ ಲೆವೆಲಲ್ಲೇ ಮಾಡ್ತಾನೆ ಅಷ್ಟೇ, ಅಷ್ಟು ಬಿಟ್ಟು ಇನ್ನೇನೂ ಇಲ್ಲ. ಸೊ ದಯವಿಟ್ಟು ಅಷ್ಟೇ, ಯಾವ ಹೆಣ್ಮಕ್ಳಿಗೂ ನಂತರ ಫೋನ್ ನಂಬರ್ಸ್ ಕೊಡೋದು, ಈ ಥರ ಚೀಪ್ ಗಿಮಿಕ್ ಮಾಡೋದು ಯಾರೂ ಮಾಡಬೇಡಿ. ಧೈರ್ಯ ಇದ್ದರೆ ಫೇಸ್ ಮಾಡಿ. ಸೊ ಇದೆಲ್ಲ ಮಾಡಿದಾಗ ತುಂಬ ಹರ್ಟ್ ಆಗುತ್ತೆ, ಫ್ಯಾಮಿಲಿನೇ ಹಾಳಾಗಿಬಿಡುತ್ತೆ. ಸೊ ಇದಿಷ್ಟು ಹೇಳ್ಬೋದು ನಾನು. ಇದಿಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಏನು ಅನಿಸುತ್ತೆ ನಂಗೆ ಗೊತ್ತಿಲ್ಲ. ತುಂಬ ಹರ್ಟ್ ಆಗಿದೆ ಇದರಿಂದ, ತುಂಬ ನೋವಾಗಿದೆ ನನಗೆ. ಅದು ಆ ಒಂದು ಚಿಂತೆ ಮನ್ ಮೈಂಡಲ್ಲಿ ಬಂದುಬಿಟ್ರೆ ನಿದ್ರೆನೇ ಬರಲ್ಲ. ಎಷ್ಟು ಮನುಷ್ಯ ಯಾವ ಥರ ಯೋಚನೆ ಮಾಡ್ತಾನಲ್ಲ ಒಬ್ಬ ಮನುಷ್ಯನ ಹೊಡೆಯೋದಕ್ಕೆ. ಮನುಷ್ಯನಿಗೆ ಸಾವೇ ಇಲ್ಲ ಅಂದಿದ್ರೆ ಇನ್ನೇನೇನು ಮಾಡ್ತಾ ಇದ್ದ? ಮನುಷ್ಯಗೆ ಸಾವಿದೆ, ನೋವಿದೆ, ಕರ್ಮ ರಿಟರ್ನ್ ಆಗುತ್ತೆ, ದೇವ್ರಿದ್ದಾರೆ. ಎಲ್ಲ ವಿಷಯದಲ್ಲೂ ದೇವ್ರ ದೇವ್ರ ಸ್ಥಾನಕ್ಕೆ ಹೋದಾಗ ದೇವ್ರ ಕೈ ಮುಗಿದ್ಬಿಟ್ರೆ ಆಗಲ್ಲ. ಎಲ್ಲ ಟೈಮಲ್ಲೂ ದೇವ್ರು ಕಾಯ್ತಾ ಇದ್ದಾನೆ ಅನ್ನೋದನ್ನು ನೋಡಬೇಕು. ಮನ್ಸಿಗೆ ಸಾವೇ ಇಲ್ಲ ಅಂದಿದ್ರೆ ಯಾವ ಮಟ್ಟಕ್ಕೆ ಇಳಿದ್ಬಿಡ್ತಿದ್ದ. ಈಗ ಸಾವಿದೆ, ಕರ್ಮ ಇದೆ, ನಮಗೂ ಕೆಟ್ಟದ್ದಾಗುತ್ತೆ, ನಾವು ಕೆಟ್ಟದ್ದು ಮಾಡ್ರೆ ಕೆಟ್ಟದ್ದಾಗುತ್ತೆ ಅನ್ನೋ ಕರ್ಮ ರಿಟರ್ನ್ಸ್ ಬಗ್ಗೆ ಗೊತ್ತಿದ್ರು ಅವರು ಇಷ್ಟು ಚೀಪಾಗಿ ಮತ್ತೆ ಮತ್ತೆ ಮಾಡ್ತಾನೆ ಅಂದರೆ ಸಾವೇ ಇಲ್ಲ ಅಂದಿದ್ರೆ ಅಬ್ಬಾ ಏನೇನು ಮಾಡ್ಬಿಡ್ತಿದ್ನ ನನಗಂತೂ ಗೊತ್ತಿಲ್ಲ. ಇದಿಷ್ಟು ಇವತ್ತಿನ ವೀಡಿಯೋಸ್. ಹೇಳಬೇಕಿತ್ತು ಹೇಳಿದ್ದೀನಿ. ಸೊ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Thank you.